ದೇವಸ್ಥಾನ ಕ್ಲೋಸ್ ಆಯ್ತಲ್ಲ, ಅದ್ರ ಬಗ್ಗೆ ಓಡಾಟ ಮಾಡಿ ಮಾತಾಡ್ತಾರೆ.
ಹೌದು.
ಈಗ ನಾನು ನಿಮ್ಮ ಹತ್ರ ಕಾಲ್ ಮಾಡಿ ಮಾತಾಡ್ತಾ ಇರೋದು.
ಹೇಳಿ ನಿಮಿಷ ನಮಸ್ತೆ ನಮಸ್ತೆ.
ನಮಸ್ತೆ. ಅದು ಏನಕ್ಕೆ?
ನನ್ನ ಪಕ್ಕ ನಮಗೇನು ಗೊತ್ತಿಲ್ಲ, ಯಾರೋ ಹಿಂಗ್ ಫೋನ್ ಮಾಡ್ದ ಅಂದ್ರೆ ನಾನೇನಂತ ಮಾತಾಡ್ಲಿ?
ಅಲ್ಲ, ಸುಮ್ಮನೆ ನಾವು ಏನು ಫೋನ್ ಮಾಡಲ್ಲ ಅಲ್ಲ ಸರ್, ಎಲ್ಲ ಗೊತ್ತಿ ತಿಳ್ಕೊಂಡೇ ಮಾಡೋದಲ್ಲ.
ಹೌದೌದೌದು. ಹಾ, ಹೇಳಿ ಗುರುಗಳೇ ಈಗ.
ಏನಿಲ್ಲ ಏನಿಲ್ಲ, ನಿಮ್ದು ಹೆಂಗೆ ಸರ್, ನೀವು ಯಾವ ಥರ ಸ್ಥಾಪನೆ ಮಾಡಿದ್ರಿ ಏನು, ನಮ್ಗೆ ಅದು ಸ್ವಲ್ಪ ಮಾಹಿತಿ ಬೇಕಾಗಿತ್ತು.
ಹೌದು ನೋಡಿ, ಇದು ಮೂಲ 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 ಬಂದಿದೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ.
ಓಕೆ. ಹ್ಞೂ
ನಮ್ದು ದೇವಸ್ಥಾನ ಇದು, ನಮ್ಮ ಸ್ವಂತ ಆಸ್ತಿಲಿ.
ಹ್ಞೂ
ಇವತ್ತು ಗಂಟನು ಯಾರ ಹತ್ರ ಒಬ್ಬರ ಹತ್ರ ಒಂದು ಹಣ ಸಹಾಯನ ಪಡ್ಕೊಳ್ಳದಿರ ನಡೀತಾ ಇರ್ತಕ್ಕಂಥ ಕ್ಷೇತ್ರ.
ಹ್ಞೂ ಹ್ಞೂ
ನಮ್ದೇ ಆದಂತ ಕೆಲ್ಸಗಳಿರೋದು, ನಮ್ದೇ ಆದಂತ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಗಳಿರೋದು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ನಮ್ಮ ಸ್ನೇಹಿತರುಗಳು, ನಮ್ಮ ತಂದೆಗೆ ಹೋಗಿ, ತಂದೆ ಅಪ್ಪಾಜಿ ನನ್ಗೆ ದೇವಸ್ಥಾನ ಮಾಡ್ತಾ ಅಂದಾಗ ನಮಗ್ ಬಳಿ ಬಳಿಯಾಗಿ ಕೊಟ್ಟಿರುವಂತ ಜಾಗದಲ್ಲಿ ನಾವು ಮಾಡ್ತಾ ಇರೋದು.
ಹ್ಞೂ ಹ್ಞೂ ಹ್ಞೂ
ಸುಮಾರು ನಾವ್ ಇದನ್ನ 8 ವರ್ಷದಿಂದ ಮಾಡ್ತಾ ಇರೋದು. ಕೊರಗಜ್ಜರು ಬಂದದ್ದು ಈಗ 3-4 ವರ್ಷನೇ.
ಅದೇ koragajja ಮಾಡಬೇಕು ಅಂತ ನಿಮ್ಗೆ ಯಾರು ಹೇಳ್ಕೊಟ್ಟಿದ್ದು? ತೇಜುಕುಮಾರ್ ಹೇಳ್ಕೊಟ್ರಾ?
ಯಾರು ಸತ್ಯವಾಗ್ಲು ತೇಜು ಕುಮಾರ್ ಇವ್ರು ಅವರು ಹರೀಶ್ ಅಣ್ಣ, ನೀವ್ ಯಾರ್ಯಾರ ಹೆಸರು ಹೇಳ್ತೀವಿ ಇವ್ರದೆಲ್ಲ ನಮ್ಗೆ.
ಹ್ಞೂ
ಮತ್ತೆ ಕನಸಲ್ಲಿ ಬರೋಷ್ಟು ದೊಡ್ಡ ವ್ಯಕ್ತಿನೂ ನಾವಲ್ಲ.
ಹ್ಞೂ ಹ್ಞೂ ಮತ್ತೆ
ನಾವೆಲ್ಲ ಕನಸಲ್ಲಿ ಬಂದು ಸಹ ಇಲ್ಲ. ನಾನು ಆ ಸ್ಥಳಕ್ಕೆ ಹೋದೆ, ಆದಿ ಸ್ಥಳ ರಕ್ತೇಶ್ವರಿ ಏಳ್ವರ್ ಬೆರಮರ್ಸಿರಿ ದೈವಗಳ ಕ್ಷೇತ್ರ, ಉತ್ತಾರ ಪದವಲ್ಲಿ ಬರೆದಂತಕ್ಕಂಥ ಕ್ಷೇತ್ರಕ್ಕೆ ನನಗೆ ಬಾಡಿಗೆ ಬರ್ತದೆ ಕಾರ್ಗೆ.
ಹ್ಞೂ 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 ಹ್ಞೂ
ಆ ಸ್ಥಳಕ್ಕೆ ನಾನು ಹೋಯ್ತೀನಿ. ಆಗ ಅವ್ರ ಬಗ್ಗೆ ಕೇಳ್ತೀನಿ, ಏನಿದು ಚಿಕ್ಕ ಚಿಕ್ಕ ಉಂಡಿ ಇಟ್ಟಿದ್ದೀರಲ್ಲ, ಇದೇನಕ್ಕೆ ಇಟ್ಟಿದ್ದೀರ ನೀವು ಅಂತ.
ಹ್ಞೂ ಹ್ಞೂ ಹ್ಞೂ
ಅವ್ರು ನಮ್ಗೆ ಹೇಳ್ತಾರೆ, ಇಲ್ಲ ಸರ್, ಇಲ್ಲಿ ಯಾವುದೇ ಆದಂತಹ ಆಡಳಿತ ಮಂಡಳಿಯವರೆಲ್ಲ ಕೊರಗಜ್ಜರು, ಇಲ್ಲಿ 7 ದೈವಗಳನ್ನ, ಸಿರಿ ದೈವಗಳನ್ನ ಇಲ್ಲಿ ನೆಲೆ ಆಗಿರೋ ಸ್ವತಃ ಅವರೇ ದೇವಸ್ಥಾನ ಕಟ್ಟಿಸ್ಕೋತಾ ಇದಾರೆ ಅಂದ್ರೆ ನನ್ಗೆ ಅಚ್ಚರಿ ಮೂಡಿಸುತ್ತದು.
ಹ್ಞೂ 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 ಹ್ಞೂ
ಏನಿದು ಯಾರು ಆಡಳಿತ ಮಂಡಳಿ ಇರಲ್ಲ ಅಂತ ನಾನು ಕೂಡ ಚೆಕ್ ಮಾಡ್ತೇನೆ, ಕಾಲ ಏನಾರ ಕಾಸು ಏನಾರ ಕೇಳ್ತಾರೆ, ಏನಾರ ನಡೀತಾ ಇರ್ಬೋದಾ ಅಂತ ಒಂದ್ಸತಿ ಎರಡ್ ಸತಿ.
ಹ್ಞೂ ಹ್ಞೂ
ನನ್ಗಲ್ಲಿ ಸತ್ಯ ಕಾಣಿಸ್ತು. ನಾನು ಅನ್ಕೊಂಡೆ ಮನಸ್ಸಿನಲ್ಲಿ, ಭಗವಂತ ಈ ಉಂಡಿನ ನಾನು ತಗೊಂಡ್ ಹೋಗ್ತೇನೆ ಭಗವಂತ, ನನ್ನ ಸನ್ನಿಧಾನದಲ್ಲಿ ಯಾವುದೇ ಆದಂತ ಅಕ್ಕಿಗೆ ತೊಂದರೆ ಆಗದೆ ಇರ್ಲಿ, ಅನ್ನದಾನಕ್ಕೆ ತೊಂದರೆ ಆಗದೆ ಇರ್ಲಿ, ನಮ್ಗೆ ಸನ್ನಿಧಾನದಿಂದ ಏನೇ ಕಾಣಿಕೆ ಬಂದ ಅಂದ್ರೂ ನಾನು ನಿಮ್ಮ ಸನ್ನಿಧಾನಕ್ಕೆ.
ಹ್ಞೂ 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 ಸರ್, ಅದೆಲ್ಲ ಓಕೆ. ಏನು ಗೊತ್ತಾ ಸರ್, ಫಸ್ಟು ನೀವು koragajja ದೈವ ಬಗ್ಗೆ ತಿಳ್ಕೊಂಡಿದ್ದಿದ್ರೆ ದೈವ koragajja ನೀವು ಓಪನ್ ಅಲ್ಲಿ ಸ್ಥಾಪನೆನೇ ಮಾಡ್ತಿರ್ಲಿಲ್ಲ, ನೀವು ಅದ್ರ ಬಗ್ಗೆ ತಿಳ್ಕೊಂಡಿದ್ದಿದ್ರೆ ಆಯ್ತಾ.
ಹಾ ಹ್ಮ್
ದೈವ ನೀವು ದೈವದ ನುಡಿ ಕೇಳಿರ್ಬೋದು. ನೀವು ಇಷ್ಟೆಲ್ಲ ನೀವು ಪೂಜೆ ಮಾಡ್ತಾ ಇದ್ದೀರಾ, ಎಲ್ಲ ಮಾಡ್ತಾ ಇದ್ದೀರಾ, ಹೌದು.
ಹ್ಮ್ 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 ಹ್ಮ್
ಈಗ ನಾನು ಮಾತಾಡ್ತಿರೋದು ನೀವು ಮಾಡ್ತಿರೋ ನಂಬಿಕೆ ಆಗಲಿ ಅದ್ರ ಬಗ್ಗೆ ಆಗಲಿ ನಾವೇನೂ ಮಾತಾಡ್ತಾ ಇಲ್ಲ.
ನಾನು ನಿಮ್ದು ವಿಡಿಯೋನ ತುಂಬಾ ಗಮನಿಸಿದ್ದೀನಲ್ಲ ಗುರುಗಳೇ.
ನಾನು ಅದನ್ನೇ ಅದನ್ನೇ
ನೋಡಿ, ನೀವು ಇವಾಗ ನಾನು ಒಂದು ಸ್ಟಾರ್ಟಿಂಗ್ ಅಲ್ಲಿ ನಾನು ಹೇಳ್ತೇನೆ, ನಾನು ನಿಮ್ದು ವಿಡಿಯೋದಲ್ಲಿ ಹಾ ಹಾ ಹ್ಮ್ ಹ್ಮ್ ಹೇಳಿ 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 ಹೇಳಿ.
ಹೇಳ್ತೀನಿ ಕೇಳಿ, ನಾನು ಮಾತಾಡ್ಬಿಡ್ತೀನಿ, ನೀವು ಒಂದು ನಿಮಿಷ ನಾನು ಮಾತಾಡ್ತೀನಿ ಕೇಳಿ. ನಾನು ಮೂಲತಃ ಮೈಸೂರವನು ಆಯಿತಾ.
ಹೌದು ಹೌದು ಹೌದು.
ನನಗೆ ಅಜ್ಜ ಯಾರು ಅಂತ ನನಗೂ ಸ್ಟಾರ್ಟಿಂಗ್ ಗೊತ್ತಿರಲಿಲ್ಲ ಆಯಿತಾ.
ಹಾ ಹಾ ಹಾ
ನಾನು ನಿಮ್ಮ ಥರ ಸಾಮಾನ್ಯದ ವ್ಯಕ್ತಿ.
ಹಾ
ನಾನು ಅಲ್ಲಿ ಮೈಸೂರಲ್ಲಿ ಸ್ಥಾಪನೆ ಆದಾಗ ನಾನೇ ನಿಂತು ಮಾತಾಡಿ ಅವ್ರಿಗೆ ಅಷ್ಟು ರೂಲ್ಸು ರೆಗ್ಯುಲೇಷನ್ಸ್ ಎಲ್ಲ ಹಿಂಗಿಂಗೆ ಮಾಡಬೇಕು ಅಂತ ಹೇಳಿ ಕೊಟ್ಟವನೇ ನಾನು.
ಹ್ಮ್
ಆಮೇಲೆ ಯಾವಾಗ ಅವ್ರ ವಿರುದ್ಧವಾಗಿ ನಿಂತರೋ ಏನೋ ಅದ್ರ ಬಗ್ಗೆ ಏನೇನೋ ಅಲ್ಲಿ ಶಾಸ್ತ್ರ ಹೇಳೋದು, ಜಾತಕ ಹೇಳೋದು, ಮತ್ತು ಅಲ್ಲಿ ಏನೂ ನಿಯಮ ಪಾಲಿಕೆ ಆಗ್ತಾನೆ ಇರಲಿಲ್ಲ.
ಹೌದೌದೌದು. ಹ್ಮ್
ಅಲ್ಲಿ ಯಾವಾಗ ಮೋಸ ಅಂತ ತಿಳಿತೋ ನಾನು ಅಲ್ಲಿಂದ ಹೊರಗಡೆ ಬಂದೆ.
ಹೌದು,
ಆಮೇಲೆ ನಾನು ಅಜ್ಜನ ಬಗ್ಗೆ ತಿಳ್ಕೊಂಡೆ, ಮಂಗಳೂರಿಗೆ ಬಂದು ತುಳುನಾಡಿನಲ್ಲಿ ಅಜ್ಜನ ಬಗ್ಗೆ ತಿಳ್ಕೊಂಡೆ.
ಖಂಡಿತ.
ಅಜ್ಜ ಯಾವುದೇ ಕಾರಣಕ್ಕೂ ಘಟ್ಟ ದಾಟಿ ಹೋಗಲ್ಲ ಅಂತಾನೆ ಅದ್ರದ್ದು ಕ್ರಮ ನಿಯಮ ಇರೋದು.
ಹೌದೌದು ಹೌದು
ಆಮೇಲೆ ನಾವು ಹೋಗ್ತಾ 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 ಅದ್ರ ಬಗ್ಗೆ ತುಂಬ ತಿಳ್ಕೊಂಡೆ. ಅದಾದ್ಮೇಲೆ ನಾನು ಯಾವುದೇ ಕಾರಣಕ್ಕೂ ಅಲ್ಲಿ ಮೋಸ ಅನ್ಯಾಯ ನಡೀತಿರೋ ಜಾಗದಿಂದ ಅಲ್ಲಿ ಇದ್ದಿದ್ದು ಒಂದು ಕೇವಲ ಸರ್ವೆ ಕಲ್ಲು. ಆ ಸರ್ವೆ ಕಲ್ಲು ಇದ್ದಿರೋದ್ರಿಂದ ನಮ್ಗೆ ಗೊತ್ತಾಗೋಯ್ತು ಅವ್ರು ಮಾಡ್ತಿರೋದು ಪ್ರತಿಯೊಂದು ಮೋಸ, ಅಲ್ಲಿ ದುಡ್ಡು ಮಾಡೋಕ್ಕೆ ಅದು ಗೌರ್ಮೆಂಟ್ ಜಾಗ ಅಂತ ನಾನು ಡೇ ಒನ್ನಲ್ಲೇ ಹೇಳಿದ್ದೆ ನ್ಯೂಸ್ ಚಾನಲಲ್ಲಿ, TV9, ಸುವರ್ಣ ಚಾನಲ್ ಎಲ್ಲದರಲ್ಲೂ ನಾನು ಕೊಟ್ಟಿದ್ದೀನಿ.
ಹ್ಮ್ ಹ್ಮ್ ಹಾ
ಅಲ್ಲೂ ನಾನು ಹೇಳಿದ್ದೆ ಅದು ಗೌರ್ಮೆಂಟ್ ಜಾಗ, ಹೆಂಗೆ ಗೌರ್ಮೆಂಟ್ ಅವ್ರು ಪರ್ಮಿಷನ್ ಕೊಟ್ಟರು.
ಹ್ಮ್
ಅದೆಲ್ಲ ಮಾತಾಡೋದಕ್ಕೆ ಇವತ್ತು ಅದನ್ನ ಸತ್ಯ ಈಚೆಗೆ ಬಂತು, ಅದು ಗೌರ್ಮೆಂಟ್ ಜಾಗ ಅಂತ.
ಹ್ಮ್ ಹೌದು
ಅದು ಇಡೀ ಜನಕ್ಕೆಲ್ಲ ಗೊತ್ತಾಯ್ತು ಅವ್ರು ಮೋಸ ಮಾಡಿದ್ದಾರೆ ಅಂತ.
ಹೌದೌದೌದು.
ಆಯ್ತಾ?
ಕೊರಗಜ್ಜರ ಹತ್ರ ಮೋಸ ಮಾಡಿದವ್ರು ಉಳಿವಿಲ್ಲ ಗುರುಗಳೇ.
ನಾನು ಅದನ್ನೇ ಹೇಳೋದು, ಯಾರಿಗೇ ಆಗಲಿ ಅಷ್ಟೇ.
ಅದು ನಮ್ಗಾದ್ರೂ ಸರಿ.
ಈಗ ನಾನಾಗ್ಲಿ ನೀವಾಗ್ಲಿ ಯಾರು ಉಳಿಯಲ್ಲ.
ಈಗ ನಮ್ಗೆ ಹೇಳುದು, ಇವಾಗ ನಾವು ಏನಿಲ್ಲ, ಇಲ್ಲಿ ಇಲ್ಲಿ ಕೇಳಿ, ನಾನು ಧರ್ಮವಾಗಿದ್ದೀನಿ, ನಾನು ಧರ್ಮವಾಗಿ ನಡ್ಕೋತಾ ಇದ್ದೀನಿ.
ಒಂದು ಹೇಳ್ತೀನಿ ಕೇಳಿ. ಹ್ಮ್ ಹ್ಮ್ ಹ್ಮ್
ಮತ್ತೆ ಮುಖ್ಯವಾಗಿ ಇದು ದೈವಸ್ಥಾನನೂ ಅಲ್ಲ, ದೇವಸ್ಥಾನನೂ ಅಲ್ಲ, ಇದು ಅನ್ನದಾನ ಮಂಟಪ.
ಹ್ಮ್
ನಾನು ಧರ್ಮವಾಗಿದ್ದೀನಿ ಅಂತ ನನಗನ್ನಿಸುತ್ತೆ.
ಸರ್, ನೀವು ಅನ್ನದಾನ ಮಾಡಿ ಸರ್, ನಮಗೇನು ಬೇಜಾರಿಲ್ಲ.
ಹಾ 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 ಹೌದೌದು.
ಅನ್ನದಾನ ಮಾಡಿದ್ರೆ ಅನ್ನದಾನ ನಿಮಗೆ ಪುಣ್ಯ ಸಿಗುತ್ತೆ. ನಾವು ಹೇಳೋದು ದೈವ, ಅಜ್ಜನ ತುಳುನಾಡಿನ ದೈವ ಇಟ್ಕೊಂಡು ಯಾವುದೇ ಕಾರಣಕ್ಕೂ ಅದನ್ನ ಮಾಡಕ್ ಹೋಗ್ಬಿಡಿ.
ಹಾ ಹಾ
ಆ ಥರ ನಿಯಮನೇ ಇಲ್ಲ.
ನಾನು ಈ ಗುರುಗಳು ಇದನ್ನ ಈಗ ನಾನು ಪ್ರತಿಷ್ಠಾಪನೆ ಮಾಡಿದ್ದೀನಿ, ನೀವು ಇದನ್ನ ನಮ್ಗೆ ಗೈಡ್
ಪ್ರತಿಷ್ಠಾಪನೆ ಮಾಡಕ್ಕೆ ಆಗಲ್ಲ ಸರ್, ಹಂಗೆ ಪ್ರತಿಷ್ಠಾಪನೆ ಹಂಗೆ ಮಾಡಕ್ಕೆ ಆಗಲ್ಲ.
ಈಗ ಆಗೋಗಿದೆ ಸ್ವಾಮಿ, ಆಗಿರೋದ್ನ ಏನ್ ಮಾಡುವ?
ಆಗಿರೋದನ್ನ ಏನ್ ಮಾಡುವ ಅಂದ್ರೆ ನಾವೆಲ್ಲ ಕಡೆ ಕಾಲ್, ಈಗ ನೋಡಿ ಬೆಂಗಳೂರಲ್ಲಿ ಮಾಡಿದ್ರು, ಅವ್ನು ಹೆಂಗ್ ಒಪ್ಕೊಂಡು ಮುಚ್ಚಿಸ್ತಾ ಬೆಂಗಳೂರಲ್ಲಿ?
ಅದು ಗೊತ್ತಿಲ್ಲ ಗುರುಗಳೇ. ಇಲ್ಲಿ ನಾನಂತೂ ಅಜ್ಜನ ನಾನು
ಮತ್ತೆ ಈಗ ಆಯ್ತು, ಒಂದ್ ನಿಮಿಷ ಒಂದ್ ನಿಮಿಷ, ಆಯ್ತು ಆಯ್ತು. ನಾನು ನಿಮ್ದೇ ವಿಡಿಯೋ ನೋಡಿದ್ದೀನಿ, ಯಾವುದೋ ಒಂದು ಸೌಮ್ಯ ಸೌಮ್ಯ ಅಂತ ಇನ್ಸ್ಟಾಗ್ರಾಮ್ ಇನ್ಫ್ಲುಯೆನ್ಸರ್ ಬರ್ತಾರೆ, ಅವ್ರು ಬಂದ್ಬಿಟ್ಟು ಸ್ಲೈಸು ಮತ್ತೆ ಮಾಜ ಇಡ್ತಾರಲ್ಲ, ನಿಮ್ಗೆ ಅವಾಗ ಏನು ಅನ್ಸಲ್ವಾ?
ಹಾ ಹೌದೌದು ಹೌದು ಹೌದು, ಬರ್ತಾರೆ ಬರ್ತಾರೆ. ಹಾ ಖಂಡಿತವಲ್ಲ, ಹೌದೌದು, ನನ್ ತಪ್ಪಿದೆ ಅದು, ಪ್ರಜ್ಞೆ ಇಲ್ದಿರ ನನ್ ತಪ್ಪಿದೆ ಅಂತ ಹೇಳ್ತಿದ್ದೀನಲ್ಲ.
ಹ್ಮ್ ಅದು ತಪ್ಪಲ್ವಾ ನಿಮ್ಗೆ? ಅಲ್ಲ, ನೀವು ಹೇಳ್ತೀರ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ನೀವು ಹೇಳಿ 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 ಹೇಳಿ.
ಈಗ ಇದು ನಾನು ಮಾತಾಡಕ್ ಅವಕಾಶ ಕೊಡಿ, ಅವಕಾಶ ಕೊಡಿ.
ಹ್ಮ್ ಹ್ಮ್
ಅವತ್ತು ಹಿಂದಿನ ದಿನ ನಾನು ಇಲ್ಲಿ ಬಂದು ಶಿವರಾತ್ರಿ ಹಬ್ಬದ ದಿನ ಸುಮಾರು ಇಲ್ಲ ಅಂದ್ರು ನಾನು ಬಂದು ಕತೆ ಹೇಳೋನು, ಅಂದ್ರೆ ನಿಮ್ ಭಾಷೆಲಿ ಪಾಠನ ಮಾಡೋನು.
ಹ್ಮ್ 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 ಹ್ಮ್
ತುಂಬಾ ನಾನು ಟಯರ್ಡ್ ಆಗಿದ್ದೆ. ಆ ವಿಡಿಯೋದಲ್ಲಿ ಅವ್ರು ಕೇಳ್ತಾರೆ, ಇಲ್ಲ ನಿದ್ದೆಗಣ್ಣಲ್ಲಿದ್ದರೆ ಅವರು ನಾವು ಬಂದಿದ್ದು ನಾವು ಪೂಜೆ ಮಾಡ್ಕೊಟ್ರು ಅಂತ.
ಹ್ಮ್ ಹ್ಮ್
ನಾನು ಅದನ್ನ ಡ್ರಿಂಕ್ಸಿನ ಬಾಟ್ಲು ಅಂತ ಓಪನ್ ಮಾಡಿ ನಾನು ಹಾಕಿದ್ದೀನಿ.
ಹ್ಮ್ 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 ಹ್ಮ್
ಅದು ಖಂಡಿತವಾಗ್ಲೂ ನನ್ ತಪ್ಪಿದೆ, ಅದನ್ನ ನಾನು ಒಪ್ಕೋತೀನಿ.
ಸರ್, ಅದು ಡ್ರಿಂಕ್ಸ್ ಅಲ್ಲ ಸರ್, ಅದರಲ್ಲಿ ಸ್ಲೈಸ್ ಅಂತ ನೀಟಾಗಿ ಬರ್ದಿದೆ ನಿಮಗೆ.
ಅಯ್ಯೋ ನನಗ್ ಗೊತ್ತಿದೆ ಸ್ವಾಮಿ, ನಾನು ಅದನ್ನ ಅನ್ಕೊಂಡ್ ಹಾಕಿದ್ದೀನಿ ಡ್ರಿಂಕ್ಸ್ ಅನ್ಕೊಂಡು.
ಮತ್ತೆ
ನನಗ್ ಗೊತ್ತಿಲ್ಲ, ನಿದ್ದೆ ಪ್ರಜ್ಞೆ ಅದು.
ಹೆಂಗಂತ ಸರ್? ಅಲ್ಲ ಗುರುಗಳೇ, ನೀವು ಪ್ರಜ್ಞೆಲಿ ಹೋಗ್ಬಿಟ್ಟು ಹಂಗಾರೆ ನೀವು ಹೋಗ್ಬಿಟ್ಟು ನಿಂತ್ಕೊಂಡು ಅವ್ರ ಜೊತೆ ಮಾತಾಡೋಕ್ಕೆ ಆಗುತ್ತಾ?
ನೋಡಿ ಗುರುಗಳೇ,
ಏನು ಕತೆ ಕಟ್ತೀರಾ ಸರ್?
ನೋಡಿ ನೋಡಿ ಸ್ವಾಮಿ, ನನ್ ಕತೆ ಕಟ್ತಿಲ್ಲ ನಿಮಿಷ.
ಹಾಂ ಹೇಳಿ.
ಈ ಕತೆ ಕಟ್ಟ ಪದನೆಲ್ಲ ನನ್ನ ಹತ್ರ ನೀವು ಬಳಸಬಾರ್ದು, ನನ್ನ ಹತ್ರ ನೀವು ಬಳಸಬಾರ್ದು ಅದನ್ನೆಲ್ಲ.
ಮತ್ತೆ ನೀವು ಮಾಡ್ತಿರೋದು ಹಂಗೆ. ನೀವು ನಿಮ್ ಒಂದ್ ನಿಮಿಷ, ನಿಮ್ ನಿಮ್ ಅನುಕೂಲಕ್ಕೆ, ನಿಮ್ ನಿಮ್ ಇದಕ್ಕೋಸ್ಕರ ನೀವು ಯಾಕೆ ನೀವು ದೈವ,
ಏನ್ ಅನುಕೂಲಕ್ಕೆ ನೀವೇನ್ ನೋಡಿದಿರಿ? ಈ ಮಣ್ಣಲ್ಲಿ ಬಂದ್ ಸತ್ಯ ನೋಡಿ ಹೇಳಿ. ಎಲ್ಲೋ ಕುತ್ಕೊಂಡು ಬಂದು ಎಲ್ಲೋ ಕುತ್ಕೊಂಡು ನಾನು ಈ ತರ ಇಲ್ಲ ಆ ತರ ಇಲ್ಲ ಸ್ವಾಮಿ.
ಒಂದ್ ನಿಮಿಷ, ಎಲ್ಲೋ ಸತ್ಯ ಅಲ್ಲ ಸರ್. ಸರ್ koragajja ಒಂದ್ ಹೇಳ್ತೀನಿ ಕೇಳಿ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
koragajja ಇವತ್ತು ನೋಡಿ, ನಿಮ್ಮಿಂದ ಮೈಸೂರು ದೇವಸ್ಥಾನ, ನಿಮ್ಮಿಂದ ಮೈಸೂರು ದೇವಸ್ಥಾನ ಏನು ಇಲ್ಲ, ಏನು ಇಲ್ಲ.
ಓ ಹೇಳಿ. ಹ್ಮ್ ಹ್ಮ್
ನೀವ್ ಅದನ್ನ ಸ್ಟಾರ್ಟಿಂಗ್ ಅಲ್ಲೇ ಹೇಳಿದ್ರಿ, ಅದನ್ನ ನಾನು ನಿಮ್ದು ಕೂಡ ವಿಡಿಯೋ ನೋಡಿದ್ದೀನಿ.
ಹೌದು.
ಹೌದು ಅಜ್ಜ ಇಲ್ಲಿ ಇದಾರೆ, ಈ ತರ ಬನ್ನಿ, ಟೈಮಿಂಗ್ಸ್ ಅಲ್ಲಿ ಹಿಂಗ್ ಬನ್ನಿ ಹಂಗ್ ಬನ್ನಿ ಅಂತ ನೀವೇ ಅದನ್ನ ಹೇಳಿ ಜನಗಳಿಗೆಲ್ಲ ದಿಕ್ಕು ತಪ್ಪಿಸಿ ಇವತ್ತು ನೀವು ನನ್ಗೆ ಇವತ್ತು ನೀವು ಅದನ್ನ ಫೋನ್ ಮಾಡಿ ಘಟ್ಟದ ಬಿಟ್ಟು ಬರಲ್ಲ, ಈ ತರ ಬಿಟ್ಬಿಟ್ಟು ಬರಲ್ಲ.
ಹ್ಮ್ ಹೌದು. ನಾನು ಅದನ್ನ ತಪ್ಪಿಸಿ ಹೇಳ್ತೀನಿ ಕೇಳಿ, ಒಂದ್ ನಿಮಿಷ ಒಂದ್ ನಿಮಿಷ, ಅದ್ರ ಜೊತೆ ಒಂದ್ ನಿಮಿಷ. ಹ್ಮ್ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ನಾನು ಅದನ್ನೇ ಹೇಳ್ತಾ ಇರೋದಲ್ವಾ ಈಗ, ಅದನ್ನೇ.
ನೀವ್ ಯಾಕೆ ಸ್ಟಾರ್ಟಿಂಗ್ ಅಲ್ಲಿ ಅದನ್ನ ಸಪೋರ್ಟ್ ಮಾಡಿದ್ರಿ? ನೀವು ಅವತ್ತು ನೀವು ಸ್ಟಾಪ್ ಮಾಡಿದಿದ್ರೆ ಇವತ್ತು ನಮ್ಗೆ ಇಲ್ಲಿ ಗಂಟೆ ಅದು ಬರ್ತಿತ್ತಾ?
ಒಂದ್ ನಿಮಿಷ ಗುರುಗಳೇ, ನಾನು ಅದನ್ನೇ ಹೇಳ್ತಾ ಇರೋದಲ್ವಾ. ನಾನು ನಾನು manglore,
ಅದು ನೀವು ಮಾಡಿರೋ ತಪ್ಪಲ್ಲ. ನಾವು ಸ್ಲೈಸ್ ಬಾಟ್ಲ್ ಹಾಕಿದ ತಕ್ಷಣ ನಿಮ್ ಕಣ್ಣಿಗೆ ಚೆನ್ನಾಗ್ ಕಾಣಿಸ್ತದೆ.
ನಾನು ಅದೆಲ್ಲ ಹೇಳ್ತಾ ಇರೋದು.
ನೀವು ಅಲ್ಲಿ ಸಾರ್ವಕಲ್ಲು ಅಂತ ಅಜ್ಜನ ಸ್ಟಾರ್ಟಿಂಗ್ ಅಲ್ಲಿ ನಂಬಿ ನೀವು ಇಂಥ ಟೈಮಿಂಗ್ಸ್ ಅಲ್ಲಿ ಬಿಡಿ ಅಂತ ಹೇಳಿ, ಇಂಥ ಟೈಮಿಂಗ್ಸ್ ಬಿಡಿ ಅಂತ ಹೇಳಿ ಅದಾದ್ಮೇಲೆ ನಮ್ದು ಗುರುಗಳೇ, ತಪ್ಪೇನಾರ ಒಬ್ಬ ಮನುಷ್ಯನಲ್ಲಿ ಹುಡ್ಕಕ್ ಹೋದ್ರೆ ಅವ್ನ್ ಮಾಡೋದೆಲ್ಲ ತಪ್ಪೆ.
ನಾನು ಗುರುಗಳೇ, ನೀವು ಒಂದ್ ನಿಮಿಷ ಒಂದ್ ನಿಮಿಷ ಒಂದು ನಿಮಿಷ, ಒಂದು ನಿಮಿಷ, ನಾನು ಮಾತು ಹೇಳ್ತೀನಿ ಕೇಳಿ. ಒಂದು ನಿಮಿಷ, ನೀವು ತಪ್ಪಲ್ಲ ಅದು, ನೀವು ಮಾಡೋದನ್ನ ಮಾಡಿ. ನಾನು ನಿಮಗೆ ಬೇರೆ ದೇವ್ರು ಇಟ್ಕೊಂಡು ಮಾಡಿ, ದೈವಗಳನ್ನ ಇಟ್ಕೊಂಡು ಮಾಡಬೇಡಿ ಅಂತ ನಾವು ಹೇಳ್ತಾ ಇರೋದು.
ಹ್ಮ್ ಸ್ವಾಮಿ, ನಾನು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಸ್ವಾಮಿ ಇದು ಮೂಲ.
ಮತ್ತೆ koragajja ಅಂತ ಯಾಕೆ ಹೆಸರಿಟ್ಟಿದ್ದೀರಾ?
ಯಾರು ಎಲ್ಲ ಬಂದು ಅಜ್ಜ ಅಂತ ಕರೀತಾರೆ, ನಾನೇನ್ ಮಾಡ್ಲಿ ಸ್ವಾಮಿ?
ಯಾರು ಅಯ್ಯಪ್ಪ ಸ್ವಾಮಿನ ಅಜ್ಜ ಅಂತ ಕರೀತಾ ಇದ್ದಾರಾ
ಇಲ್ಲಿ ಅಯ್ಯಪ್ಪ ಸ್ವಾಮಿನ ಅಜ್ಜ ಅಂತ ಕರಿತೀವಿ. ಇಲ್ಲಿ ಬಂದು ಈ ಮಣ್ಣಲ್ಲಿ ಫಸ್ಟ್ ನೀವು ಪೂರ್ತಿ ನೋಡ್ಬೇಕು ಏನೇನಿದೆ, ಏನ್ ಕತೆ, ಎಲ್ಲೋ ಕುತ್ಕೊಂಡು ವಿಡಿಯೋ ನೋಡ್ಕೊಂಡು.
ಸರ್? ನಿಮ್ಗೆ ಹೆಂಗ್ ನಾನು ನಿಮಗೆ ಯಾವ ಥರ ಹೇಳ್ಬೇಕು? ಒಂದು ನಿಮಿಷ, ಒಂದು ನಿಮಿಷ ಹೇಳ್ತೀನಿ ಕೇಳಿ.
ನೋಡಿ ಗುರುಗಳೇ, ನಾನ್ ನಿಮ್ಗೆ ಹೇಳ್ತೀನಿ, ನಾನ್ ಹೇಳದ್ನ ಕೇಳಿ.
ನೋಡಿ ನೀವು ಹ್ಞೂ
ತಮಿಳ್ನಾಡಿನ ಭಾಗದಲ್ಲಿ ಇಲ್ಲಿಂದ ನಾನು ಪಾದಯಾತ್ರೆ ಮಾಡ್ತೀನಿ.
ಹ್ಞೂ ಮಾಡಿ ಸರ್, ಒಳ್ಳೇದೇ ಅಲ್ವಾ ಸರ್?
ಇಲ್ಲಿಂದ ಇಲ್ಲಿಂದ ಶಬರಿಮಲೆ ಗಂಟನು ಸುಮಾರು 900 ಕಿಲೋಮೀಟರ್.
ಅದು ನಿಮಗೆ ಪುಣ್ಯ ಬರುತ್ತಲ್ವಾ?
ನಮ್ಗೆ ಇಲ್ಲಿಂದ ಹೆಸರು ಬೇಜಾನ್ ಐತೆ.
ಹ್ಞೂ ಹ್ಞೂ ಹ್ಞೂ
ನಾವ್ ಏನಾರ ಕೊರಗಜ್ಜರ ಹೆಸರು ಕಾಸು ಮಾಡ್ಬೇಕು ಅಂದ್ರೆ ನಮ್ಗೆ ಅಯ್ಯಪ್ಪನೇ ಸಾಕು.
ಆಯಿತು.
ನಾವು ಕೊರಗಜ್ಜರನ್ ದೈವನ ನಾವು ಹೆಸರನ್ನ ಮಾಡ್ಕೊಂಡು ಕಾಸು ಮಾಡೋ ಅವಶ್ಯಕತೆ ಇಲ್ಲ.
ಹ್ಞೂ ಸರ್, manglore ಗೆ ಬನ್ನಿ ಸರ್, ನಿಮ್ಗೆ ಅಜ್ಜ ದೈವ ಬೇಕು ಅಂದರೆ ಆ ಪ್ರೀತಿ
ಸ್ವಾಮಿ, manglore ಗೆ ಬಂದು ನಾನು ಹೊಲಸ್ಕೊಂಡಿದ್ದೀನಿ ಸ್ವಾಮಿ. ನಾನು ಹೊಲದವನು ಭಗವಂತ ನಾನು ಮಾಡ್ತಿದ್ದೀನಿ ನನ್ನ ಜಮೀನಲ್ಲಿ.
ಹೆಂಗ್ ಸರ್? ಹಂಗೆ ಒಲ್ಯ.
ನಾನ್ ಯಾರ ಹತ್ರ ಒಬ್ಬರ ಹತ್ರ, ಅದು ವಿಶೇಷವಾಗಿ ಇದನ್ನ ತಿಳ್ಕೊಳ್ಳಿ, ನಿಮ್ಮ ಸಾನ್ನಿಧಾನಕ್ಕೆ ಇಲ್ಲಿ ಬರೋರ್ಗೆಲ್ಲ ಹೇಳ್ತಿದ್ವಿ, ದಯವಿಟ್ಟು ಇಲ್ಲಿ ಹರಕೆ ಮಾಡ್ಕೊಳ್ಳೋದು ಏನಾದ್ರೂ ಶಬರಿಮಲೆ ನೋಡಿ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಎಲ್ಲಾ ಕಡೆನೂ ಇದೆ, ಎಲ್ಲಾ ಕಡೆನೂ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆ.
ಹ್ಞೂ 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 ಹೌದು ಸರ್. ಈಗಲೂ ನಿಮಗೆ ನೀವು ಮಾತಾಡಿ ಆಯಿತು.
ತುಪ್ಪದ ಕಾಯಿನ ದಯವಿಟ್ಟು ಕೇಳಿಸ್ಕೊಳ್ಳಿ, ದಯವಿಟ್ಟು ಕೇಳಿಸ್ಕೊಳ್ಳಿ.
ಹ್ಞೂ ಹ್ಞೂ ನೀವು ಮಾತಾಡಿ, ನಾನು ಮಾತಾಡ್ತೀನಿ. ಹ್ಞೂ ಹ್ಞೂ
ನಾನು ಮಾತಾಡ್ತಾ ಇದ್ದೀನಿ. ಶಬರಿಮಲೆ ದೇವಸ್ಥಾನ ಎಲ್ಲಾ ಕಡೆನೂ ಇದೆ.
ಹ್ಞೂ
ಇರ್ಮುಡಿ ತುಪ್ಪದ ಕಾಯಿನ ಶಬರಿಮಲೆಗೆ ತಗೊಂಡ್ ಹೋಗ್ತಾರೆ.
ಹ್ಞೂ ಹೌದು.
ನಾವಿಲ್ಲಿ ಬರೋರ್ಗೆಲ್ಲ ಸಜೆಷನ್ ಮಾಡ್ತಾ ಇದೀವಿ, ಅಮ್ಮ ನೀವು ಹರಕೆ ಮಾಡ್ಕೋಬಹುದು, ಇದು ತರ ಪುಟ್ಟ ಗುಡಿ ಇದು, ದಯವಿಟ್ಟು ನಿಮ್ಮ ಹರಕೆನ ನೀವು ಅದನ್ನ ಮೂಲ ಸ್ಥಳ ಆದಿ ಸ್ಥಳಗಳಿಗೆ ತಲುಪಿಸಿ ಅಂತ.
ಹ್ಞೂ ಹ್ಞೂ
ನೀವು ಏಕ್ದಮ್ ನೀವು ಕತೆಗಳು ಕಟ್ಬಿಡಿ ಅಂತ ಆ ವರ್ಡ್ನ ನೀವು ಯಾರೋ ಇವ್ರು ಚಿಲ್ಲರೆಗಳು ಇವ್ರು ಮಾಡಿದ್ರಲ್ಲ ನೀವು ದೇವಸ್ಥಾನದಲ್ಲ, ಅವ್ರನ್ನ ಬಳಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಧರ್ಮವಿಲ್ದೋದ್ರ ಬಳಸಿದ್ರೆ ನಮ್ಗೆ ಆ ಚಿಕ್ಕ ಪದನು ನಮ್ಗೆ ದೊಡ್ಡ ವಿಷಯನೇ.
ಹೌದಾ? ಈಗ ನಿಮಗೆ ದೇವಸ್ಥಾನ ಓಪನ್ ಮಾಡಬೇಕು ಅಂತ ಹೆಂಗೆ ಗೊತ್ತಾಯಿತು? ಫಸ್ಟ್ ಮೈಸೂರು ಓಪನ್ ಮಾಡಿದ್ಮೇಲೆ ತಾನೇ ನೀವು ಮಾಡಿದ್ದು
ನಾವು ಮೈಸೂರಲ್ಲಿ ಓಪನ್ ಮಾಡಿದ್ಮೇಲೆ ನಾವು ಸ್ವಾಮಿ, ನನ್ ಸ್ಟಾರ್ಟಿಂಗ್ ಇಂದಾನೆ ನನ್ನ ದೇವಸ್ಥಾನ 5 ವರ್ಷದಿಂದ ಸ್ಟಾರ್ಟ್ ಮಾಡ್ಕೊಂಡ್ ಬಂದಿದ್ದೀನಿ.
ಸರ್? ಆಯಿತು, ಅದೆಲ್ಲ ಬಿಡಿ ಸರ್, ಆಯಿತು. ಈಗ ಅದೆಲ್ಲ ಬಿಟ್ಬಿಡಿ. ನೀವು ಮಾಡ್ತಿರೋದು ನಾನು ಈಗಲೂ ಹೇಳ್ತಾ ಇಲ್ವಾ, ನೀವು ಮಾಡ್ತಿರೋ ಕೆಲಸಕ್ಕೆ ಅದಾಗಲಿ ನೀವು, ನಾನು ಹೇಳ್ತೀನಿ ಕೇಳಿ ಸರ್.
ಸ್ವಾಮಿ, ನನ್ನ ತಂದೆ ಕೇಳಿ, ನಾನು ಒಂದ್ ನಿಮಿಷ, ನಮಗೆ ಒಂದು ಅಲ್ಲ, ನೀವು ಪದೇ ಪದೇ ನೀವು ದುಡ್ಡು ಮಾಡೋದು ದುಡ್ಡು ಮಾಡೋದು, ಈ ಕಣ್ಣಾರೆ ಕಂಡ್ರು ಪ್ರಮಾಣ ಪ್ರಕಾಶಿಸಿ ನೋಡ್ಬೇಕು ಸ್ವಾಮಿ, ಪ್ರಮಾಣಿಸಿ koragajja ಸುಮ್ನೆ ಕುತ್ಕೊಂಡಿದ್ದಾರೆ ಅನ್ಕೊಂಡಿದ್ರಿ ನೀವು.
ಸರ್ ಆಯಿತು, ಅಲ್ಲಿ ಒಂದು ನಿಮಿಷ ಸರ್, ಹಂಗಾರೆ ನೀವು ಉಂಡಿನೇ ಇಟ್ಟಿಲ್ವಾ ಸರ್? ಒಂದು ನಿಮಿಷ ಸರ್, ಹಂಗಾರೆ ನೀವು ಅಲ್ಲಿ ಉಂಡಿ ಇಟ್ಟಿಲ್ವಾ ಯಾರು?
ಖಂಡಿತವಾಗ್ಲೂ ನಾನು ಇಟ್ಟಿದ್ದೀನಿ ಉಂಡಿನ
ಹಾಂ, ಯಾಕೆ ಇಡ್ಬೇಕು ಸರ್?
ಸ್ವಾಮಿ. ನಾನು ಆದಿಸ್ಥಳ ರಕ್ತೇಶ್ವರ ಏಳ್ವರ್ ಬೆರ್ಮರ ಸೇರಿ ದೇವಿಗಳ ಕ್ಷೇತ್ರದಲ್ಲಿ ಸತ್ಯ ನುಡಿದ್ದೀನಿ.
ಸರ್ ಅದು ದೇವಸ್ಥಾನಕ್ಕೆ ನೀವು ಸಹಾಯ ಮಾಡಿ.
ನಾನು ಆ ದೇವಸ್ಥಾನಕ್ಕೆ ಸಹಾಯ ಮಾಡ್ತಾ ಇರೋದು, ಅಜ್ಜನ ದೇವಸ್ಥಾನಕ್ಕೇನೆ.
ಅರ್ಜುನ್ ಹೌದು, ಅವ್ನು ಉಂಡಿ ಕಾಸು ನೀವು ಉಂಡಿ ಕಾಸು ಏನೂ ತಗೋತಾ ಇಲ್ವಾ ಅಲ್ಲಿ ಯಾರು?
ಒಂದು ಪ್ರತಿ ಒಂದು ರೂಪಾಯಿ ನಾವು ಇಲ್ಲಿ ಮುಟ್ಟ ಅಂದ್ರೆ ನಮ್ಗೆ ಉಲ್ಟಾ ಆಯ್ತದೆ. ಇವತ್ತಿಗೂ ಇದನ್ನ ಕುತ್ತಾರಿಗೆ ಬಂದು ನಾವು ತಲುಪಿಸ್ತಾ ಇರೋದು. ನಮ್ಮ ಹತ್ರ ಸಾಕ್ಷಿಗಳಿರೋದು, ಹೋಗಿ ಅಲ್ಲಿ ಕೇಳಿಸ್ಕೋಬಹುದು.
ಸರ್ ಆ ತೇಜಕುಮಾರ್ ಅಂತ ಇದನ್ನಲ್ಲ, ಅವನು ಹಿಂಗೆ ಮಾತಾಡಿದ್ದ ಸರ್.
ಅವನ್ ಹೌದು ಗುರುಗಳೇ, ಅವ್ರು ಯಾರು ನೀವು ಚಿಕ್ಕ ಮಕ್ಕಳನ್ನೆಲ್ಲ ನಮ್ಗೇನು ಹೇಳ್ಬೇಡಿ ಸ್ವಾಮಿ.
ಚಿಕ್ಕ ಮಕ್ಕಳಲ್ಲ, ನೀವು ಜೊತೆಗೆ ಕೋಲ ಕಟ್ಟಿದ್ದು, ಕೋಲ ಮಾಡಿದಿರಲ್ಲ, ಕರ್ಕೊಂಬಂದಿ ಅವನ್ನೆಲ್ಲ.
ಹೌದು.
The person you are speaking with has put your call on hold. Please stay on the line.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇಟ್ಟಿದ್ದಾರೆ. ದಯವಿಟ್ಟು ಲೈನ್ನಲ್ಲಿಯೇ ಇರಿ.
आप जिस व्यक्ति से बात कर रहे हैं।
ಹಲೋ, ಕ್ಷಮೆ.
ಯಾರಿದ್ದಾರೆ ಸರ್ ಕಾನ್ಕಲಲ್ಲಿ?
ನಾವ್ ಆತರ ಎಲ್ಲ ಮಾಡಲ್ಲ ಬಿಡಿ ಸ್ವಾಮಿ. ನಾನೇ ಅದನ್ನ ನಾನು ಮಾತಾಡ್ತಾ ಮಾತಾಡ್ತಾ ಏನೋ ಓದ್ಬಿಟ್ಟಿದೀನಿ.
ಏನಿಲ್ಲ ಸರ್, ನಾವು ಹೇಳೋದಿಷ್ಟೇ, ನೀವು ಹೇಳಿ ಹೇಳಿ ಹೇಳಿ.
ಇದೊಂದು ಕಂಪ್ಲೀಟ್ ಮಾಡ್ಬಿಡ್ತೀನಿ ನಿಮಿಷ ಸರ್. ನನ್ ನಿಮ್ಮ ಮೇಲೆ ಗೌರವ ಇದೆ ನೋಡಿ.
ಹ್ಞೂ ಹೇಳಿ. ಹ್ಞೂ ಹ್ಞೂ ಹ್ಞೂ
ನಮ್ಮ ತಂದೆ ಒಬ್ರು ಸಮಾಜ ಮಾಸ್ಟ್ರು, ನನ್ಗೆ ಒಳ್ಳೆ ಸಂಸ್ಕಾರ ಕೊಟ್ಟಿದ್ದಾರೆ.
ಹ್ಞೂ
ನನ್ನ ಅಣ್ಣ CCB officer, ನನ್ಗೆ ಒಳ್ಳೆ ಸಂಸ್ಕಾರ ಕೊಟ್ಟಿದ್ದಾನೆ.
ಹ್ಞೂ ಮತ್ತೆ ದುಡೀರಿ ಸರ್, ಚೆನ್ನಾಗಿ ದುಡಿತಾ ಇದ್ದೀರಿ, ಹೇಳಿ ಸರ್.
ಮತ್ತೆ ಇಲ್ಲಿ ಕೇಳಿ ಕೇಳಿ, ನಾನು 1 ಲಕ್ಷದಿಂದ 1.5 ಲಕ್ಷ ನಂಗೆ ತಿಂಗಳು ಆಮೇಲೆ ಸಂಪಾದನೆ ಇದೆ ನನ್ನ ಕಾರ್ನಲ್ಲಿ.
ಹ್ಞೂ ಮಾಡಿ ಸರ್. ಹ್ಞೂ ಹ್ಞೂ
ನಿಮ್ಗೆ ಇದು ತಿಳಿದಿರ್ಲಿ, ಪ್ರತಿ ಇದಕ್ಕೂ ನಮ್ದು ದೇವಸ್ಥಾನ ಓಪನ್ ಆಗಿ ದಿನ ವಾರಕ್ಕೆ ಒಂದು ದಿನ ಮೊದಲು, ಈಗ ವಾರಕ್ಕೆ 3 ದಿನ ನಡೀತಾ ಐತೆ.
ಹ್ಞೂ ಹ್ಞೂ
ಶುಕ್ರವಾರ, ಶನಿವಾರ, ಭಾನುವಾರ. ಇನ್ ಮಿಕ್ಕದಲ್ಲಿ ನಾನು ಖುದ್ದು ಸಹ ಕೆಲ್ಸಕ್ಕೆ ಹೋಗ್ತಾನೆ.
ಹ್ಞೂ
ಬೆಂಗಳೂರಲ್ಲಿ ನಮ್ಗೆ ತುಂಬಾ ಭಗವಂತ ನನಗೆ ಕೊಟ್ಟಿದ್ದಾನೆ. ಆ ದೈವನ ಉಪಯೋಗಿಸ್ಕೊಂಡು ನನ್ಗೆ ಅವಶ್ಯಕತೆ ಇಲ್ಲ.
ಮತ್ತೆ ಅಷ್ಟೆಲ್ಲ ಕೊಟ್ಟು ಹ್ಞೂ ಹ್ಞೂ
ಮತ್ತೆ ನೀವು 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 ದಯವಿಟ್ಟು ಕೊರಗಜ್ಜರನ್ನ ನಂಬದ್ನ ಕಲೀರಿ ಅಂತ ನಿಮ್ಗೆ ನಾನು ಗೈಡ್ ಮಾಡ್ತೇನೆ.
ನಾವು ನಂಬಿದ್ದಕ್ಕೆ ಅಲ್ವಾ ಸರ್ ಇವತ್ತು ಅದ್ರ ಬಗ್ಗೆ ನಾವು ಓಡಾಡ್ತಾ ಇರೋದು.
ಕೊರಗಜ್ಜರ ಇಲ್ಲಿ ಕೊರಗಜ್ಜರ ಸಂಕಲ್ಪ ಇಲ್ದಿರೆ ಆಗಲ್ಲ. ದುಡ್ಡು ಮಾಡ್ಲಿಕ್ಕೆ ಹೋದವನು ಮೈಸೂರಲ್ಲಿ ಇವತ್ತು ಇಲ್ಲಿ ಇದನ್ನ ಕಂಪ್ಲೀಟ್ ಮಾಡ್ತೀನಿ, ನೀವು ಮಾತಾಡಕ್ ಬಿಡ್ಬೇಡಿ.
ಸರ್ ಒಂದು ನಿಮಿಷ ಸರ್, ಒಂದು ನಿಮಿಷ. ಹ್ಞೂ ನೀವು ಹೇಳಿ ಆಯಿತು. ಹ್ಞೂ
ದುಡ್ಡು ಮಾಡಕ್ ಹೋದವ್ರ ಗತಿ ಇವತ್ತು ಏನಾಯ್ತು ಅನ್ನೋದಕ್ಕೆ ಉದಾಹರಣೆ ಮೈಸೂರು.
ಹೌದು,
ನಾಳೆ ನಂದು ಅದೇ ತಾನೆ, ನಾನೇನಾರ ಮಾಡಕ್ ಹೋದ್ರೆ
ಅದು 100ಕ್ಕೆ 100 ಸತ್ಯ ಸರ್.
ಸತ್ಯ. ಅದನ್ನು ಭಗವಂತ ನೋಡ್ಕೋತಾನೆ, ಭಗವಂತ ನೋಡ್ಕೋತಾನೆ.
ಹ್ಞೂ ಹೌದು, ಖಂಡಿತ.
ಅದಕ್ಕೆ ನಾನು ತಲೆ ಬಾಗ್ತೀನಿ, ಧರ್ಮದಲ್ಲಿ ನಂದಿದ್ದೀನಿ, ನಾನು ತಲೆ ಬಾಗ್ತೀನಿ ಗುರುಗಳೇ. ಅಜ್ಜ ಬನ್ನಿ, ಅಜ್ಜ ಇದನ್ನ ಮಾಡಿ ಅಂತ
ಅದನ್ನೇ ಈಗ ನಾನು ಹೇಳ್ತೀನಿ ಕೇಳಿ. ಆಯ್ತು, ಈಗ ನಾನು ಮಾತಾಡ್ತೀನಿ, ಈಗ ನೀವು ಮಾತಾಡಿದ್ದೀರಲ್ವಾ, ಈಗ ನನಗೆ ಮಾತಾಡೋಕೆ ಅವಕಾಶ ಕೊಡಿ, ಸರಿನಾ ಸರ್?
ಮಾತಾಡಿ ಮಾತಾಡಿ ಮಾತಾಡ ಮಾತಾಡು. ಖಂಡಿತವಾಗ್ಲು ಖಂಡಿತವಾಗ್ಲು
ಈಗಲೂ ಜನಕ್ಕೆ ತಿಳಿಸ್ಬೇಕಾಗಿರೋದು ಇಷ್ಟೇ, ದೇವರು ಬೇರೆ, ದೈವ ಬೇರೆ, ಆಯ್ತಾ?
ಖಂಡಿತವಾಗ್ಲು.
ನೀವೀಗ ಅಯ್ಯಪ್ಪ ಸ್ವಾಮಿ, ಒಂದು ನಿಮಿಷ, ಅಯ್ಯಪ್ಪ ಸ್ವಾಮಿಗೆ ಹೋಲಿಸೋದಲ್ಲ, ಅಯ್ಯಪ್ಪ ಸ್ವಾಮಿ ದೇವರು, ಅಜ್ಜ ಮತ್ತೆ ನಿಮಗೆ ಎಷ್ಟು ದೈವಗಳಿದೆ ಗೊತ್ತಾ ಮಂಗಳೂರಲ್ಲಿ?
ಹೌದೌದೌದು. ಇಲ್ಲ ಗುರುಗಳೇ, ತಿಳ್ಕೊಳಕ್ ನಾನು ಟ್ರೈ ಮಾಡ್ತೀನಿ.
ತಿಳ್ಕೊಳ್ಳಿ ಅದನ್ನೇ.
ನೀವು ಗೈಡ್ ಮಾಡಿದ್ರೆ ಖಂಡಿತವಾಗ್ಲೂ ನಾವು ತಿಳ್ಕೊತೀವಿ.
ಒಂದು ನಿಮಿಷ, ನಾನು ಹೇಳ್ತೀನಿ. ಈಗ ನಾನು ಮಾತಾಡಕ್ ಬಿಡಿ, ಇಷ್ಟೋ ತನಕ ನಿಮಗೆ ಮಾತಾಡಕ್ ಬಿಟ್ಟೆ ಅಲ್ವಾ?
ಹೌದೌದು ಹೌದು. ಹೌದೌದು
ಇಲ್ಲಿ ದೈವ ಆರಾಧನೆ ಹೆಂಗ್ ಪಾಲಿಸ್ತಾರೆ ಅಂತ ನಿಮ್ಗೆ ಏನಾದ್ರು ಗೊತ್ತಿದ್ಯಾ? ಅಜ್ಜಂದು ಕತೆ ಗೊತ್ತಿದ್ಯಾ? ಅಜ್ಜ ಹೆಂಗ್ ಹುಟ್ಟಿದ್ರು ಅಂತ ಗೊತ್ತಿದ್ಯಾ?
ಹೌದು ಗುರುಗಳೇ, ನಿಧಾನಕ್ಕೆ ನಾನು ಓದ್ತಾ ಇದೀನಿ, ಅಜ್ಜನ ಬಗ್ಗೆ ಇವಾಗ ತಿಳ್ಕೊತಾ ಇದೀನಿ.
ಹೇಳ್ತೀನಿ ಕೇಳಿ, ಹೇಳ್ತೀನಿ ಕೇಳಿ. ಅಲ್ಲಿ ಜನಗಳಿಗೆ ಸ್ಲೈಸು, ಪಾರ್ಲಿಜಿ ಬಿಸ್ಕೆಟ್ ಎಲ್ಲ ತಗೊಂಬಂದು ನಮ್ಮ ತುಳುನಾಡಿನ ದೈವಗಳಿಗೆ ಅಷ್ಟೆಲ್ಲ ಅವಮಾನ ಮಾಡ್ಬೇಕಾದ್ರೆ ನಮ್ಗೆ ಎಷ್ಟು ಹೊಟ್ಟೆ ಉರಿಯುತ್ತೆ, ಉರಿಯಲ್ವೋ ನೀವೇ ಹೇಳಿ. ಹಾ ಹೇಳಿ ನೀವು ಅದನ್ನೆಲ್ಲ.
ಹ್ಮ್
ನೀವು ಇಲ್ಲ ನಾನು ನಿದ್ದೆಲಿದ್ದೆ ಭ್ರಮೆಲಿದ್ದೆ ಅಂತ ಹೇಳ್ತಿರಲ್ಲ ಸರ್, ಯಾರ ಆ ಥರ ನೀವು ಇಷ್ಟು ದೊಡ್ಡ, ನೀವು ಅನ್ನದಾನ ಮಾಡೋರು, 1 ಲಕ್ಷ ರೂಪಾಯಿ ಸಂಬಳ ತಗೊಳ್ಳೋರು, ನಿದ್ದೆಲಿದ್ದೆ ಮಂಪ್ರಲಿದ್ದೆ ಅಂತ ಹೇಳಿದ್ರೆ ಯಾರೋ ನಂಬಕ್ಕಾಗುತ್ತಾ ಹೇಳಿ?
ಹ್ಮ್ ಹ್ಮ್ ಹೌದು ಸರಿ ಗುರುಗಳೇ, ನೀವು ಆಯ್ತು, ನಂದು ತಪ್ಪಾಗಿದೆ ಅಂತ ನಾನು ಕ್ಷಮೆ ಕೇಳಿದ್ದೀನಿ.
ಮತ್ತೆ
ನಂದು ಹೌದು ಹೌದು, ನನ್ ತಪ್ಪಾಗಿದೆ, JP ಬಾಟ್ಲಿಕ್ಕೆ ತಪ್ಪು.
ಅಂಥವ್ರು ರೀಲ್ಸ್ಗೋಸ್ಕರ, ಒಂದು ನಿಮಿಷ, ಅಂಥವ್ರು ರೀಲ್ಸ್ಗೋಸ್ಕರ ಲೈಕ್ಸ್ಗೋಸ್ಕರ ಏನೇನೋ ಬದುಕೊಂಡು ಅವ್ರ ಹೊಟ್ಟೆ ಪಾಡಿಗೆ ಮಾಡ್ಕೋತಾರೆ ಸರ್. ಅಂಥ ದೇವ್ರ ಮುಂದೆ ನಾನು ಹೇಳೋದು ಇಷ್ಟೇ ಸರ್, ದೈವಗಳನ್ನ ಇಟ್ಕೊಂಡು ಯಾರೂ ಆಟಾಡೋಕೆ ಹೋಗ್ಬೇಡಿ.
ಹ್ಮ್ ಹ್ಮ್ ನಾವ್ ಆಟ ಆಡ್ತಿಲ್ಲ ಗುರುಗಳೇ, ಖಂಡಿತವಾಗ್ಲು.
ಯಾರೇ ಆದ್ರೂ ನೀವು ಅದನ್ನ ಜನಕ್ಕೆ ಹೇಳ್ಬೇಕು.
ಏನಂತ
ದೈವಗಳನ್ನ ಇಟ್ಕೊಂಡು ರೀಲ್ಸ್ ಮಾಡೋದಾಗ್ಲಿ ಅದನ್ನ ಮಾಡೋದಾಗ್ಲಿ ಏನಕ್ಕೆ ಅದೆಲ್ಲ ನೀವು ಎಂಟರ್ಟೈನ್ಮೆಂಟ್ ಮಾಡ್ತಿದ್ದೀರಾ ಅಲ್ಲಿ?
ನಮ್ ಈಗ ನೀವು ನೋಡಿ, ಇದನ್ನ ನೀವು ಮತ್ತೆ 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 ನೀವು ಇಷ್ಟೊಂದು ಗಂಟೆ ಮಾತಾಡಿದ್ ಬೇರೆ, ಇಷ್ಟೊಂದು ಗಂಟೆ ದೇವಸ್ಥಾನದ ಬಗ್ಗೆ ಏನು ಅಂತ ತಿಳ್ಕೊಂಡ್ರಿ.
ನಿಮ್ಗೆ ಹೇಳ್ದೆ ನಾನು ಅದನ್ನೇ ಹೇಳ್ತಾ ಇರೋದು ಸರ್. ಈಗ ನೀವು ಏನಂತ, ಈಗ ಒಂದು ನಿಮಿಷ,
ನನಗೆ ತಿಳಿಸಿಲ್ಲ ಅಂದ್ರೆ ದೈವಗಳ ಬಗ್ಗೆ ಗೊತ್ತಾ ಅಂದ್ರೆ ನೀವು ಅದನ್ನ ನೆಕ್ಸ್ಟ್ ಅದನ್ನ ತಿಳಿಸ್ಬೇಕೆ ಹೊರತು ಬೇರೆ ಬೇರೆ ಪ್ರಶ್ನೆ ಹಾಕ್ಬಾರ್ದು.
ಅದನ್ನೇ ನೀವು ಹೇಳ್ತಿದ್ದೀರಿ ಕೇಳಿ ಇಲ್ಲಿ. ಈಗ ಅದು ನೀವು ಒಂದು ಮಾತು ಹೇಳಿದ್ರಿ, ಈಗ ಒಂದು ಮಾತು ಹೇಳಿದ್ರಿ, ಒಂದು ಮಾತು ಹೇಳಿದ್ರಿ, ಕೇಳ್ತೀನಿ ಕೇಳಿ, ಒಂದು ನಿಮಿಷ, ಒಂದು ನಿಮಿಷ ಸರಿ.
ದೈವ ಇವಾಗ ನನ್ಗೆ ಮೊದಲನೇದು ದೈವಗಳ ಬಗ್ಗೆ
ಹ್ಞೂ,
ಮಂಗಳೂರಿನಲ್ಲಿ ಎಷ್ಟು ದೈವಗಳೈತೆ ನಿಮ್ಗೆ ಗೊತ್ತಾ ಅಂದ್ರೆ?
ಹೌದು, ನಿಮಗೆ ಗೊತ್ತಿಲ್ಲ ಅಂದರೆ
ಖಂಡಿತವಲ್ಲ ನನಗೆ ಗೊತ್ತಿಲ್ಲ. ತಿಳಿಸಿ, ಅದನ್ನ ತಿಳಿಸಿ, ಅದನ್ನ ಕಂಪ್ಲೀಟ್ ಮಾಡಿ.
ಒಂದು ನಿಮಿಷ ಹೇಳ್ತೀನಿ ಕೇಳಿ ಸರ್.
ಅರ್ಧಂಬರ್ಧದಲ್ಲಿ ಸ್ಟಾಪ್ ಮಾಡ್ಬಿಟ್ರೆ?
1001 ದೈವಗಳಿದೆ ಆಯಿತಾ, ಇನ್ನ ದೈವಗಳಿದೆ, ನನಗೆ ಅದ್ರ ಬಗ್ಗೆ ನಾನು ತಿಳ್ಕೊತಾ ಇದ್ದೀನಿ.
ಹೌದೌದೌದು. ಹ್ಮ್ ಹ್ಮ್ ದಯವಿಟ್ಟು ಅದನ್ನ ಮಾಹಿತಿ ನೀವು ತಿಳ್ಕೊಂಡು ನಮಗ್ ತಿಳಿಸಿ.
ಒಂದು ನಿಮಿಷ ತಿಳ್ಕೊಡ್ತೀನಿ, ಒಂದು ನಿಮಿಷ ಹೇಳ್ತೀನಿ, ನನ್ನ ಮಾತು ಕೇಳಿ ಸರ್, ಫುಲ್ ಮಾತಾಡಕ್ಕೆ ಬಿಡಿ.
ಹಾ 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 ಹಾ
ಒಂದು ನಿಮಿಷ ಹೇಳ್ತೀನಿ ಕೇಳಿ. ಈಗ ನೀವೇ ನಿಮ್ಮ ಬಾಯಿಂದ ಒಪ್ಕೊಂಡಿದ್ದೀರ, ಅಜ್ಜನ ದುಡ್ಡು ತಿಂದವರು ಯಾರು ಉದ್ಧಾರ ಆಗಲ್ಲ ಅಂತ.
ಹಾ ಹ್ಮ್ ಓ ಖಂಡಿತ ಸರ್, ನಾನಂತ ಅಲ್ಲ ಸರ್, ನಿಮ್ಮಿಂದ ಹಿಡಿದು ಯಾರನ್ನೂ ಬಿಡಲ್ಲ ಅದು, ಖಂಡಿತವಲ್ಲ ಅದು ಸತ್ಯ ಸ್ವಾಮಿ.
ಸರ್ ನಾನು ಉದ್ಧಾರ ಆಗಲ್ಲ, ನಾನು ಪ್ರತಿಯೊಬ್ಬ ಮನುಷ್ಯ ಯಾರ.
ನನ್ನ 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 ಪ್ರಕಾರ ಅಜ್ಜ ಆಕಾಶನೇ ಕಣ್ಣು ಅನ್ಕೊಂಡಿದೀನಿ ನಾನು.
ಹ್ಞೂ
ಆ ಕಣ್ ಕೆಳಗಡೆ ನಾವೆಲ್ಲೂ ಅವಸ್ಕೊಳಕ್ ಆಗಲ್ಲ, ಎಲ್ಲೂ ಇದನ್ ಮಾಡ್ಕೊಳಕ್ ಆಗಲ್ಲ.
ಹ್ಞೂ
ನೀವ್ ಇದನ್ನ ಅರ್ಥ ಮಾಡ್ಕೊಳಂಗಿದ್ರೆ ಹಾ ಹಾ ಹೇಳಿ.
ಸರ್ ಒಂದು ಮಾತು ಹೇಳ್ತೀನಿ ಕೇಳಿ ಸರ್, ನೀವು ಮಾಡ್ತಿರೋದು ಅನ್ನದಾನ ಆಗಲಿ ಅದೆಲ್ಲ ಆಗಲಿ, ಅದು ಪುಣ್ಯದ ಕೆಲಸ ಅದು, ಆಯಿತಾ?
ಖಂಡಿತ. ಹೌದು ಗುರುಗಳೇ,
ಬಟ್ ನಾನು ಹೇಳೋದೇನು ಗೊತ್ತಾ, ನಾನು ನಿಮ್ಗೇನು ಬಲವಂತ ಮಾಡೋಕ್ಕಾಗಲ್ಲ. ನಾನು ಕೊನೆಗೆ ಅಜ್ಜನಿಗೆ ಒಂದು ನಿಮಿಷ ಹೇಳ್ತೀನಿ ಕೇಳಿ, ಅದನ್ನ ಮುಚ್ಚಿ ಅಂತ ನಾನು ಬಲವಂತ ಮಾಡೋಕ್ಕಾಗಲ್ಲ.
ಹೌದೌದು. ಹ್ಮ್ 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 ಹೌದು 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 ಹೌದು.
ಬಲವಂತ ಮಾಡಿದ್ರು ಅದು ನೀವು ಮುಚ್ಚಲ್ಲ, ನನಗೆ ಗೊತ್ತಿದೆ. ಹೇಳ್ತೀನಿ ಕೇಳಿ, ನಾನು ಕೊನೆಗೆ ಹೋಗೋದೇ ಅಜ್ಜನಿಗೆ ಕೈ ಬಿಟ್ಬಿಡ್ತೀವಿ ಅಷ್ಟೇ, ಏನು ಮಾಡೋಕ್ಕಾಗಲ್ಲ.
ಹಾ ಖಂಡಿತವಲ್ಲ. ಈಗ ಬಿಡಿ ಗುರುಗಳೇ, ನಾವು ಕೂಡ ಅವ್ರಿಗೆ ಬಿಡೋದು. ನಾವು ಅವರ ಸಾನ್ನಿಧ್ಯ ಇಲ್ದ್ರೆ, ಅವ್ರ ಅಪ್ಪಣೆ ಇಲ್ದ್ರೆ ಇಲ್ಲಿ ಮಾಡ್ಲಿಲ್ಲ.
ಅಲ್ಲ, ಅದು ನಿಮ್ಮ ಇಷ್ಟ ಸರ್, ಅದು ನಿಮಗೆ ಬಿಟ್ಟಿದ್ದು ಸರ್, ಅದು ನಿಮಗೆ ಬಿಟ್ಟಿದ್ದು.
ನಾವು ಅವ್ರನ್ನ ಕೇಳೋದು ನಮಗ್ ಬಿಟ್ಟಿದ್ದು. ಹೌದು ಹೌದು ಹೌದು.
ನಾನು ಹೇಳೋದೇನು ಗೊತ್ತಾ, ಅಜ್ಜನ ಇಟ್ಕೊಂಡು ದೈವಗಳನ್ನ ಇಟ್ಕೊಂಡು ಯಾರು ಆಟಾಡೋಕೆ ಹೋಗ್ಬಾರ್ದು ಅಷ್ಟೇ.
ಹ್ಮ್ ಹಾ ನಾನೇ ಹೇಳ್ತಿದ್ದೀನಲ್ಲ ಗುರುಗಳೇ, ಅದನ್ನ ನಾನು ಸತ್ಯವಾಗ್ಲೂ ಆಟ ಆಡಕ್ ಹೋಗ್ಲಿಲ್ಲ, ಮುಂದೆ ಆಟ ಆಡಕ್ ಹೋಗೋದು ಇಲ್ಲ.
ಈಗ ನಿಮಗೆ ಕೋಲ, ಈಗ ನೋಡಿ, ಕೋಲ ಕಟ್ಟೋರಿಗೆ ನೀವು ಇಲ್ಲಿ ಡಬಲ್ ರೇಟ್ ಕೊಡ್ಬೋದು ಆಯ್ತಾ?
ಹ್ಮ್ ನೋಡಿ, ನೀವ್ ಹೆಂಗ ಅದನ್ನ ಹೇಳ್ತಿದ್ದೀರಾ?
ಅಲ್ಲಿ ಕೋಲ ಕಟ್ಟೋರಿಗೆ ಏನು ಹೇಳಿ?
ನೀವ್ ಹೆಂಗ್ ಹೇಳ್ತಿದ್ದೀರಾ ಡಬಲ್ ರೇಟ್ ಕೊಡ್ತಿದ್ದೀರಾ ನೀವು ಅಂತ?
ಹೌದು, ನಾನು ನೋಡಿದ್ದೀನಲ್ಲ ಮೈಸೂರಲ್ಲಿ ಎಷ್ಟು ಕೊಡ್ತೀರಿ ನಮಗೆ ಗೊತ್ತಿದೆಯಲ್ಲ.
ಅವ್ರ ಬಗ್ಗೆ ನಿಮ್ಗೆ ಏನ್ ಗೊತ್ತು? ಸ್ವಾಮಿ, ನೀವ್ ನೋಡ್ರು, ನಿಮಗ್ ಗೊತ್ತು, ನನ್ನ ನಾಡಲ್ಲಿ ಆತರ ಇಲ್ಲ ನೋಡಿ.
ಎಷ್ಟು ಹಂಗಾರೆ ನೀವೆಷ್ಟು?
ನಮ್ಮ ಮಣ್ಣಿಗೆ ನೀವು ಗೊತ್ತಿಲ್ದಿರ ಏನು ಮಾತಾಡ್ಬೇಡಿ.
ಹ್ಞೂ, ಹಂಗಾರೆ 10,000 ರೂಪಾಯಿ ಕೊಡ್ತಾ ಇದ್ದೀರಾ ಸರ್ ಕೋಲ ಕಟ್ಟೋರಿಗೆ?
ನಮ್ಮ ಮಣ್ಣಿಗೆ ನೀವು ಮೋಸ ಮಾಡ್ಬೇಡಿ.
ಮತ್ತೆ ಮತ್ತೆ ನಾನು ಮೋಸ ಮಾಡ್ತಿಲ್ಲ ಸರ್.
ನಮ್ಮ ಮಣ್ಣಿಗೆ ಮತ್ತೆ ಗೊತ್ತಿಲ್ದಿರಾ ಮಾತಾಡೋದು ಮೋಸವೇ.
ಸರ್ ಜನಕ್ಕೆ ಸರ್ ಒಂದು ನಿಮಿಷ ನೋಡಿ ಇಲ್ಲಿ ಸರ್.
ನೀವು ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸ್ಬಿಟ್ಟು ನೋಡ್ಬಿಟ್ಟು ಹೌದು ಇಲ್ಲಿ ಮೋಸ ನಡೀತಿದೆ ಖಂಡಿತವಾಗ್ಲೂನು, ಹಿಂಗೆ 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 ಅನ್ಬಿಡೋದು ಪ್ರತ್ಯಕ್ಷವಾಗಿ ನೋಡ್ಬೇಕು ಮೊದಲು.
ಆಯ್ತು, ಹಂಗಾರೆ ಎಷ್ಟು ಸರ್? ಹಂಗಾರೆ 50,000 ಕೊಡ್ತೀರಾ, 60,000 ಕೊಡ್ತೀರಾ ಸರ್ ಕೋಲ ಕಟ್ಟೋರಿಗೆ? ಎಷ್ಟು ಕೊಡ್ತೀರಾ ಕೋಲ ಕಟ್ಟೋರ್ಗೆ ಹೇಳಿ ಸರ್?
ಗುರುಗಳ, ನಿಮಗ್ ಬೇಡದಿರೋ ಪ್ರಶ್ನೆ ಅದು, ನಿಮಗ್ ಬೇಡದಿರೋ ಪ್ರಶ್ನೆ ಅದು.
ಮತ್ತೆ ನೋಡಿ, ನೀವು ಮಾತಾಡೋಕ್ಕೆ ರೆಡಿ ಇಲ್ಲ, ಮತ್ತೆ ನೀವು ಮಾತಾಡೋಕ್ಕೆ ರೆಡಿ ಇಲ್ಲ.
ಗುರುಗಳ, ಒಬ್ಬ ಮನುಷ್ಯನ ಬಗ್ಗೆ ದಯವಿಟ್ಟು ನನ್ ಪರ್ಸನಲಿ ನಮ್ ಬ್ರದರ್ ಅಂತ ಹೇಳೋದು
ಯಾರನ್ನ? ಅವ್ರನ್ನ?
ನಿಮ್ಮನ್ನ ಹೌದು, ಕೋಲ ಕಟ್ಟೋರ್ನ ಎಲ್ಲ ಅವ್ರ ಮೇಲೆ ಹಾಕ್ಬಿಡೋದು, ಮತ್ತೆ ಅಯ್ಯೋ ಬಂದ್ಬಿಟ್ರು ಅವ್ರು ಕಾಸು ಮಾಡ್ಕೋತಾವ್ರೆ ಡಬಲ್.
ಸರ್ ಸರ್ tulunadu ಕಾರ್ಣಿಕ ಏನಿದೆ ಗೊತ್ತಾ ಸರ್? ಒಂದು ನಿಮಿಷ, ಘಟ್ಟ ದಾಟಿ ಯಾರು ಹೋಗಂಗೆ ಇಲ್ಲ ಸರ್, ಗೊತ್ತಾ?
ಹ್ಮ್ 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 ಓ ಹಂಗಿಲ್ಲ. ಮತ್ತೆ ಅಜ್ಜನ ಕೇಳ್ಬೇಕಲ್ವಾ ನೀವು, ಅಲ್ಲಿ ಹೆಂಗ್ ನಡೀತಾ ಇದೆ ಅಜ್ಜ, ಹೆಂಗ್ ನಡೀತಾ ಇದೆ ಅಜ್ಜ?
ಅದೇ ಅವ್ರು ಅನುಭವಿಸ್ತಾ ಇದಾರಲ್ಲ, ಈಗ ಎಕ್ಸಾಂಪಲ್ ಮೈಸೂರಲ್ಲಿ ಆಗಿದೆಯಲ್ಲ, ಈಗ ಅನುಭವಿಸ್ತಾ ಇದಾರಲ್ಲ.
ನಾನು ನೆಮ್ಮದಿಲಿದ್ದೀನಿ, ನಾನ್ ಧರ್ಮದಲ್ಲಿದ್ದೀನಿ, ನಾನ್ ನೆಮ್ಮದಿಲಿದ್ದೀನಿ, ನಾನ್ ನಡೆಸ್ತಾ ಇದೀನಿ ಗುರುಗಳೇ.
ನಾನು ನಿಮಗೆ ಸರ್, ನಾನು ನಿಮಗೆ ಸೂಚನೆ ಕೊಡ್ತಾ ಇದೀನಿ ಸರ್, ಬೇಡ ಅಂತಾನೆ ಹೇಳ್ತಾ ಇದೀನಿ ಸರ್ ಅಷ್ಟೇ.
ಇಲ್ಲ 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 ಗುರುಗಳೇ, ನಾನು ಅಯ್ಯಪ್ಪನ ಪರಮ ಭಕ್ತ. ನೀವು ಯಾವ ಸನ್ನಿಧಾನದಲ್ಲಿ
ಸರ್ ಅಯ್ಯಪ್ಪ ಬೇರೆ ನೋಡಿ ನೋಡಿ, ಮತ್ತೆ ಅಯ್ಯಪ್ಪನ ತರಬೇಡಿ ನೀವು, ಅಯ್ಯಪ್ಪ ಸ್ವಾಮಿನ ಹೋಲಿಸ್ಬೇಡಿ ಸರ್. ಅಯ್ಯಪ್ಪ ಸ್ವಾಮಿ ದೇವರು ಸರ್, koragajja ದೈವ ಸರ್.
ಹಾ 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 ಹಾ
ನೀವು ಅಯ್ಯಪ್ಪ ಸ್ವಾಮಿ ಇದು ಮಾಡಿ ಸರ್, ದಯವಿಟ್ಟು ನಾವು ನಿಮ್ಮ ಕ್ಷೇತ್ರಕ್ಕೆ ಬರ್ತೀವಿ.
ಹಾ ಆಯ್ತು ಆಯ್ತು, ಇದೊಂದು ಕೇಳ್ತೀನಿ ಗುರುಗಳೇ. ನಮ್ಮ ಅಯ್ಯಪ್ಪ ಸ್ವಾಮಿಲಿ ಒಂದು ಮಂತ್ರ ಹೇಳ್ತೀವಿ ನಾವು.
ಹೇಳಿ ಸರ್, ಹೇಳಿ ಸರ್.
ಭೂತನಾಥ ಸದಾನಂದ ಸರ್ವಭೂತ ದಯಾಪರ ರಕ್ಷ ರಕ್ಷ ಮಹಾಬಾಹೋ ಶಾಸ್ತ್ರೇ ತುಭ್ಯಂ ನಮೋ ನಮಃ ಅಂತ.
ಹ್ಞೂ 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 ಹ್ಞೂ
ಅಂದ್ರೆ ನೀವೇನ್ ಇವಾಗ ಭೂತಗಳು ದೈವಗಳು ಅಂತ ಹೇಳ್ತಿದ್ರಿ, ಇದಕ್ಕೆಲ್ಲ ನಾಯಕನಾಗಿರುವಂತವನು ಒಬ್ಬನಿದ್ದಾನೆ
ಹ್ಞೂ ಸರ್ ಆಯಿತು, ಇಷ್ಟು ವರ್ಷ ಎಲ್ಲೋಗಿತ್ತು ಮತ್ತೆ ಅಜ್ಜನ ಬಗ್ಗೆ ಇಷ್ಟು ವರ್ಷ ಇಲ್ದಿರೋದು ಈಗ ಹೆಂಗೆ ಗೊತ್ತಾಯ್ತು ಸರ್ ನಿಮಗೆ?
ಸರ್. ಸತ್ಯವಲ್ಲ ನನಗೆ ಗೊತ್ತಿಲ್ಲ ಸರ್, ನಾನು ಹೋಗಿದ್ದ ಉಂಡಿ ಸತ್ಯ ಅಷ್ಟೇ.
ಹಾಂ, ಮತ್ತೆ ಮತ್ತೆ ಸರ್
ಆ ಉಂಡಿ ಸತ್ಯ ಅಷ್ಟೇ.
ಸರ್, ಕಾಂತಾರ ಮೂವಿ ಬಂದ್ಮೇಲೆ, ಕಾಂತಾರ ಮೂವಿ ಬಂದ್ಮೇಲೆ
ನಾನು ನಂಬಿದ್ದು ಉಂಡಿ. ಅದನ್ನ ಹೇಳಕ್ ಬರ್ಬೇಡಿ ನೋಡಿ. ನಿಮಿಷ ಅಣ್ಣ, ನಿಮ್ಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತೀನಿ ನಾನು, ನಿಮ್ಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತೇನೆ.
ಸರ್, ನನಗೂ ನಿಮ್ಮ ಮೇಲೆ ತುಂಬ ಏನು ಗೊತ್ತಾ, ನಾನು ನೋಡಿ ನನಗೂ ನಿಮ್ಮ ಮೇಲೆ ಪರ್ಸ್ನಲ್ ಆಗಿ ದೇವರಾಣೆ ಏನೂ ಗೊತ್ತಿಲ್ಲ ಸರ್, ಆಯಿತಾ?
ನೀವು ಹೋಗಿ ಅಜ್ಜನ ಹತ್ರ ಕೋಲದಲ್ಲಿ ಹ್ಮ್ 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 ದಯವಿಟ್ಟು ಅದನ್ನ ತಿಳ್ಕೊಳ್ಳಿ ನೋಡಿ.
ನನಗೆ ನಿಮ್ಮ ಮೇಲೆ ವೈಯಕ್ತಿಕವಾಗಿ ಹೇಳ್ತೀನಿ ಕೇಳಿ, ನಿಮ್ಮ ಮೇಲೆ ವೈಯಕ್ತಿಕವಾಗಿ ನನಗೇನೂ ಏನೂ ಇಲ್ಲ.
ಇಲ್ಲಿ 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 ಹಾ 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 ಮತ್ತೆ ಮತ್ತೆ ದಯವಿಟ್ಟು ಅದನ್ನ ತಿಳ್ಕೊಳ್ಳಿ.
ನನಗೇನು ಗೊತ್ತಾ ಬೇಜಾರಾಗ್ತಿರೋದು, ನಾನು ನಿಮ್ಮೇ ಅಂತ ಅಲ್ಲ, ನಿಮ್ಮ ಜಾಗದಲ್ಲಿ ನಮ್ಮ ಸ್ವಂತ ಮನೆಯವ್ರು ಇದ್ದಿದ್ರು ನಾನು ಈ ಥರ ಎಲ್ಲ ಆಗಕ್ಕೆ ದೈವಗಳು ಘಟ್ಟ ದಾಟಿ ಬರಕ್ಕೆ ನಾನು ಬಿಡ್ತಿರ್ಲಿಲ್ಲ ಸರ್.
ಹಾ ಹಾ ಹ್ಮ್ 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 ಗುರುಗಳೇ, ನಾ ಇಲ್ಲಿ ಕೇಳಿ, ಈಗ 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 ನಾನು ಫೈನಲ್ ಕೇಳೋದು ಕೇಳಿ. ನನಗೆ ಇಲ್ಲಿ ಬಂದು ಈ ಮಣ್ಣಿಗೆ ಬಂದು ಸಜೆಷನ್ ಕೊಡಿ, ನೀವ್ ಈ ತರ ಮಾಡ್ತಿದ್ದೀರಿ, ದಯವಿಟ್ಟು ಇದನ್ನ ಬದಲಾಯಿಸಿ, ಇದನ್ನ ನಾನು ಗುರುವಾಗಿ ಅದನ್ನ ಸ್ವೀಕಾರ ಮಾಡ್ತೇನೆ.
ಹೇಳಿ ಸರ್, ಹೇಳಿ. ಹ್ಞೂ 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 ಹ್ಞೂ
ಹಾ ಹೌದು, ನಾನು ಮಾಡಿರೋದು ಹಿಂಗಿದೆ, ನಾಲ್ಕು ಜನದ ಮುಂದೆ ಇದನ್ನ ಸಜೆಷನ್ ಮಾಡಿ, ಅದಕ್ಕೆ ಒಪ್ಕೊಳ್ಳುವ. ಗೊತ್ತಿಲ್ಲರ ಮನುಷ್ಯ ತಪ್ಪು ಮಾಡದೇ ಇರೋನ್ ಯಾರು ಮನುಷ್ಯ ಇಲ್ಲ.
ಹೌದು.
ನಾವು ಅಜ್ಜನ್ನ ನಿಮ್ಮ ಪ್ರಕಾರ ಅಜ್ಜಿನ ನಾವು ಗೊತ್ತಿಲ್ಲದ ಘಟ್ಟ ದಾಟಿ ಬರ್ದೇ ಇರೋ ದೇವ್ರನ್ನೇ ನಾವು ಪ್ರತಿಷ್ಠಾಪನೆ ಏನಾರ ಮಾಡಿದ್ದ ಅಂದ್ರೆ ಅದನ್ನ ನಿಮ್ಮ ದೊಡ್ಡ ದೊಡ್ಡವ್ರ ಮುಖ್ಯಸ್ಥರು ಯಾರಿದ್ದಾರೆ ಅವ್ರಿಗೆ ನಮ್ ದೇವಸ್ಥಾನನ ಮುಂದೆ ಇಡಿ, ಈ ತರ ಹಿಂಗಾಗಿದೆ, ಇದಕ್ಕೆ ನಾವು ಸಜೆಷನ್ ಏನ್ ಮಾಡ್ಬೇಕು, ಅವ್ರು ತಿಳಿ ಹೇಳುವ, ಇದನ್ನ ಈ ತರ ಮಾಡುವ ಅಂತ.
ಹ್ಞೂ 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 ಆಯಿತು. ಹ್ಞೂ ಹೌದು. ಹ್ಞೂ ಸರಿ. ಹ್ಞೂ ಹ್ಞೂ ಹ್ಞೂ
ಖಂಡಿತವಾಗ್ಲೂ ನಾನು ನಿಮ್ಮನ್ನು ಗುರುವಾಗಿ ಸ್ವೀಕಾರ ಮಾಡ್ತೇನೆ.
ಸರಿ, ನನ್ನ ಗುರುಗಳಲ್ಲ, ನಾನು ಗುರುಗಳು ಸರ್. ನಿಮ್ಮನ್ಗೆ ನಾನು ಅದೆಲ್ಲ ಏನಿಲ್ಲ ಸರ್.
ಇಲ್ಲ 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 ಗುರುಗಳೇ, ಪ್ರತಿಯೊಬ್ಬರು ಮನುಷ್ಯನಲ್ಲಿ ಯಾರು ಯಾರು ಗುರು ಎಲ್ಲ ನೀವು ನಾನ್ ತಿಳ್ಕೊಂಡೇ ಇರೋದನ್ನ ನೀವು ತಿಳ್ಕೊಂಡಿರ್ತೀರಿ, ನೀವು ತಿಳ್ಕೊಳ್ದೇ ಇರೋದನ್ನ ನಾನ್ ತಿಳ್ಕೊಂಡಿರ್ತೇನೆ.
ಒಂದು ನಿಮಿಷ, ಒಂದು ನಿಮಿಷ. ನಾನು ನೋಡಿ ಈಗ ಒಂದು ನಿಮಿಷ. ಈಗ ನಾನು ನಿಮ್ಗೊಂದು ಸ್ಟೋರಿ, ಈಗ ನಾನು ಸ್ಟೋರಿ ಹೇಳ್ತೀನಿ ಕೇಳಿ.
ಒಬ್ರಿಗೊಬ್ರು ಗುರುವೇ ಇಲ್ಲಿ.
ನಾನು ಒಬ್ಬ ಸಾಮಾನ್ಯ ಮನುಷ್ಯ ಮೈಸೂರಲ್ಲಿ.
ಹ್ಮ್
ನನಗೆ koragajja ಹೇಳ್ತೀನಿ ಕೇಳಿ, ಹೇಳ್ತೀನಿ ಕೇಳಿ, ಹೇಳ್ತೀನಿ ಕೇಳಿ, ಹೇಳ್ತೀನಿ ಕೇಳಿ.
ಖಂಡಿತ ಖಂಡಿತ. ಇಲ್ಲ, ನಾನ್ ನಿಮ್ದು ಒಂದು ವಿಡಿಯೋ ಎಲ್ಲ ನೋಡಿದ್ದೆ ನಾನು, ಅದಕ್ಕಾಗಿ ನಾನು ಕೇಳಿದ್ದಷ್ಟೇ ನಿಮಿಷಣ. ಹಾ
ಮೈಸೂರಲ್ಲಿ ನನಗೆ ಅಜ್ಜನ ಬಗ್ಗೆ ಅಂದರೆ ನಂಗೆ ಅಜ್ಜ ಯಾರು ಅಂತಲೇ ಗೊತ್ತಿರಲಿಲ್ಲ, ಆಯಿತಾ?
ಹ್ಮ್ ಹ್ಮ್ ಹ್ಮ್
ಮೊಟ್ಟ ಮೊದಲನೇ ಬಾರಿಗೆ ನಾನು ಬೆಟ್ಟಕ್ಕೆ ಹೋಗ್ತಿದ್ದೆ, ದೇವಸ್ಥಾನಕ್ಕೆ ಹೋಗ್ತಿದ್ದೆ, ನನ್ನ ಕೆಲಸ ಆಯಿತು, ನಾನು ಮುಗಿಸ್ಕೊಂಡು ಬರ್ತಾಯಿದ್ದೆ.
ಹ್ಮ್ ಹ್ಮ್ ಹ್ಮ್
ನನಗೆ ಮಂಗಳೂರಲ್ಲಿ ನನಗೆ ಯಾರೋ ಒಬ್ಬರು ಪರಿಚಯ ಆದರು, ಈ ಥರ koragajja ಯಾವಾಗಲೂ ಒಂದು ಏನೋ ನನಗೆ ಕಳೆದೋಯ್ತು, ಒಂದು ಹರಕೆ ಹಾಕ್ಕೊಂಡೆ ಹಿಂಗೆ ಹಿಂಗೆ ಮಾಡು ಅಂತ.
ಹ್ಮ್ ಹೌದು ಹೌದು
ಅವಾಗ ನನಗೆ ಖುಷಿ ಆಯಿತು ಅದು ಪವಾಡ ನೋಡ್ಬಿಟ್ಟು, ಆಯಿತಾ?
ಹೌದು ಹೌದು
ನಾನು ಆಮೇಲೆ ಏನು ಮಾಡಿದೆ, ನನಗೆ ಅಲ್ಲಿ ನ್ಯೂಸ್ ಬಂತು ಯಾರೋ koragajja ದೇವಸ್ಥಾನ. ಓ, ನಾನು ಎಷ್ಟು ಖುಷಿ ಪಟ್ಟೆ ಅಂದರೆ, ಹಬ್ಬ ಅಲ್ಲಿ ಮಂಗ್ಳೂರ್ಗೆ ಹೋಗೋಕ್ಕಾಗಲ್ಲ, ಇಲ್ಲಿಗಾದ್ರೂ ಹೋಗೋಣ ಅಂದ್ಬಿಟ್ಟು ನಾನು ಅಂದ್ಕೊಂಡೆ. ಆಮೇಲೆ ನನಗೆ ಅಲ್ಲಿ ಹೋಗ್ತಾ ಹೋಗ್ತಾ ನನಗೆ ಸ್ವಲ್ಪ 1% ನನಗೆ ಅದ್ರ ಬಗ್ಗೆ ಗೊತ್ತಿತ್ತು, ಏನೋ ಈ ಥರ ಇಲ್ಲಿ ಶಾಸ್ತ್ರ ಹೇಳಂಗಿಲ್ಲ, ಕಪ್ಪು ತೆಂಗಿನಕಾಯಿ ಎಲ್ಲ ಕೊಡಂಗಿಲ್ಲ ಅಂತ.
ಹೌದು ಹೌದು.
ನಾನು ಅವ್ರಿಗೆ ತೇಜಕುಮಾರ್ಗೆ ಹೇಳಿದೆ, ತೇಜಕುಮಾರ್ ಹಿಂಗೆಲ್ಲ ಮಾಡಂಗಿಲ್ಲ, ನೀವು ತಪ್ಪು ಮಾಡ್ತಾ ಇದ್ದೀರಾ ಅಂತ. ಆಮೇಲೆ ನಾನು ಆ ಜಾಗದ ಬಗ್ಗೆ ಸರ್ವೆ ಮಾಡಿದೆ. ಆ ಜಾಗ ನೋಡಿದ್ರೆ ರಾಜಕಾಲುವೆ ಪಕ್ಕ ಆಯಿತು. ನಾನು ಹೇಳಿದೆ ಇದು ಗೌರ್ಮೆಂಟ್ ಜಾಗ ಅಂತ. ಇಲ್ಲ, ಅವ್ರು ಹೇಳಿದ್ರು ನಾನು 10 ಲಕ್ಷ ರೂಪಾಯಿ ಕೊಟ್ಬಿಟ್ಟು ನಾನು ತೊಗೊಂಡಿದ್ದೀನಿ, ಇದು ನಮ್ಮ ತಾತನ ಆಸ್ತಿ ಅಂದರು. ನನಗೆ ಅಲ್ಲೇ ಎಲ್ಲೋ ಡೌಟ್ ಬಂತು. ಮತ್ತೆ ಇವ್ರು ಒಂದು ತಿಂಗಳು ನಾನು ಅಲ್ಲೇ ನೋಡಿದೆ. ಆಮೇಲೆ ನಾನೇ ಯೂಟ್ಯೂಬರ್ಸ್ನೆಲ್ಲ ಕಟ್ಸ್ಬಿಟ್ಟು ನಾನೇ ವಿಡಿಯೋ ಮಾಡಿದ್ದೀನಿ ಪ್ರಚಾರ ಆಗೋಕ್ಕೆ.
ಹ್ಮ್ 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 ನೋಡಿ ಗುರುಗಳೇ, ಅದು 6 ತಿಂಗಳು.
ಇಲ್ಲಿ koragajja ದೈವ ಬಂದಿದ್ದಾರೆ, ನಮಗೆ ಭಾರಿ ಖುಷಿಯಾಗಿದೆ. ಇದು ಟೈಮಿಂಗ್ಸ್, ಒಂದು ನಿಮಿಷ ಹೇಳ್ತೀನಿ ಕೇಳಿ.
ಹೌದೌದು, ಹೇಳಿ ಹೇಳಿ ಗುರುಗಳೇ.
ಟೈಮಿಂಗ್ಸು ಎಲ್ಲ ನಾನೇ ಹೇಳ್ದೆ, ಈ ಥರ ಕಟ್ಟುಮುಟ್ಟಾಗಿ ಬರಬೇಕು, ಹೆಣ್ಮಕ್ಳು ಯಾರು 6 ಗಂಟೆ ಮೇಲೆ ಬರೋಂಗಿಲ್ಲ, 5 ಗಂಟೆ ಮೇಲೆ ಬರೋಂಗಿಲ್ಲ ಅಂತ.
ಹ್ಮ್
ಬಟ್ ಇಲ್ಲಿ ಇವ್ರೇನು ಮಾಡಿದ್ರು, ಡ್ರಿಂಕ್ಸ್ ಎಲ್ಲ ಸೇಲ್ ಮಾಡ್ಕೊಳ್ಳೋದು, ಫುಲ್ಲು ಅಲ್ಲಿ ಗಾಂಜಾ ಹೊಡೆಯೋದು, ನಾನ್ ವೆಜ್ ತಿನ್ನೋದು, ಪಾರ್ಟಿ ಮಾಡೋದೇ ಆಗೋಯ್ತಲ್ಲಿ.
ಹ್ಮ್
ನಾನು ಅದು ಹೇಳ್ದೆ ಹಿಂಗೆ ಮಾಡಂಗಿಲ್ಲ ಅಂತ. ಆಮೇಲೆ ನನಗೆ ತುಳುನಾಡೋರು ಬಂದು ಬುದ್ಧಿ ಹೇಳಿದ್ರು, koragajja ಯಾವುದೇ ಕಾರಣಕ್ಕೂ ಘಟ್ಟ ದಾಟಿ ಹೋಗಲ್ಲ, ನೀನು ಯಾಕೆ ಈ ಥರ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ಯಾ ಅಂತ.
ಹೌದು
ನಾನು ಅವಾಗ ಹೋಗಿ ತಪ್ಪು ಕಾಣಿಕೆ ಹಾಕಿ ನಾನು ಕೋಲ ನಡೆಸೋ ಟೈಮಲ್ಲಿ ಆ ಕೋಲನೂ ಆಗಲಿಲ್ಲ ಅಲ್ಲಿ ಬಿಡಿ, ದೊಡ್ಡ ಗಲಾಟೆ ಆಗಿ ಕೋಲನೂ ಆಗಲಿಲ್ಲ ಅಲ್ಲಿ.
ಹೌದು. ಹಾ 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 ಹಾ
ಹನಿ ಟ್ರ್ಯಾಪೆಲ್ಲ ಆಗಿದೆ ಅಲ್ಲಿ, ಹುಡುಗಿ ವಿಷಯಕ್ಕೆ ಹುಡುಗಿರು ಸೆಕ್ಸ್ ಫೋಟೋಸ್ ಎಲ್ಲ ಕಳಿಸಿದ್ದಾರೆ ಅವರು, ಯಾರು ಕೋಲ ಕಟ್ಟೋರು.
ಹಾ ಹ್ಮ್ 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 ಹಾ ಹಾ
ಇರಲಿ ಇರಲಿ ಆಯ್ತಾ, ಅದೆಲ್ಲ ನಾನು ಎಲ್ಲ ನ್ಯೂಸಲ್ಲೂ ಕೊಟ್ಟಿದ್ದೀನಿ. ಅದೆಲ್ಲ ಹನಿ ಟ್ರ್ಯಾಪು, ವಾಯ್ಸ್ ರೆಕಾರ್ಡಿಂಗ್, ಅವ್ರು ಒಪ್ಕೊಂಡಿರೋದು 1 ಲಕ್ಷಕ್ಕೆ ಸೆಟ್ಲ್ಮೆಂಟ್ ಆಗಿದೆ, ಎಲ್ಲ ಗೊತ್ತಿದೆ.
ಹಾ. ನಾನು ಹೇಳೋದು ನಾನು ಹೇಳೋದು ನಿಮಗೆ ಇದೊಂದು ಒಂದು
ಹೇಳ್ತೀನಿ ಕೇಳಿ, ನಾನು ಹೇಳ್ತೀನಿ ಕೇಳಿ, ಆ ಜಾಗದಿಂದ ನಾನು ಏನಕ್ಕೆ ಆಚೆ ಬಂದೆ ಅಂತ ಹೇಳ್ತೀನಿ ಕೇಳಿ.
ಹ್ಮ್ ಹ್ಮ್
ಆಮೇಲೆ ನನಗೆ ಗೊತ್ತಾಯಿತು, ಇವ್ರು ಮಾಡೋ ಪಾಪದ ಕೆಲಸಕ್ಕೆ ನಾನು ಇವ್ರ ಹತ್ರ ಇರಲ್ಲ, ನನ್ನಿಂದ ತಪ್ಪಾಗಿದೆ ಕ್ಷಮಿಸ್ಬಿಡು, ಇದು ನಾನು ಏನು ಸಪೋರ್ಟ್ ಮಾಡಿದೆ, ಇವತ್ತು ನಾನೇ ಅದನ್ನು ಮುಚ್ಚಾಕಕ್ಕೆ ನಾನೇ ಓಡಾಡ್ತೀನಿ ಅಂದ್ಬಿಟ್ಟು ಎಷ್ಟು ಓಡಾಡಿದ್ದೀನಿ ಅಂದರೆ ಅದಕ್ಕೆ ಫಲ ಸಿಕ್ಕಿರೋದು ನನಗೆ ಮೊನ್ನೆ.
ಹೌದು ಹೌದು.
ನಾನು ಓಪನ್ ಆಗಿ ಸ್ಟೇಟ್ಮೆಂಟ್, ಅವ್ರು ನನ್ನ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಬಂದರು ಎಲ್ಲಿ ಸರ್ಕಲಲ್ಲಿ, ಅಲ್ಲೇ ದಟ್ಕಳಿಲ್ಲ, ನಾನು ಒಬ್ಬನೇ ಹೋದೆ, ಅವ್ರು ಯಾರ್ಯಾರನ್ನ ಕರ್ಕೊಂಡ್ಬಂದಿದ್ರು.
ಹ್ಮ್
ನಾನು ಒಂದೇ ಮಾತು ಹೇಳಿದೆ, ಇವತ್ತು ನನ್ನ ಕೂದಲು ನೀವು ಕಿತ್ಕೋಬೋದು, ನಾಳೆ ಒಂದು 10 ನಿಮಿಷಕ್ಕೆ ನೀವೇನು ನೆಡ್ಸ್ಕೊತಿದ್ರೆ ಏನಾಗುತ್ತೆ ನೋಡಿ ಅಂತ ಹೇಳಿದೆ.
ಹ್ಮ್
ಅವಾಗ ಏನೂ ಮಾತಾಡೋಕೆ ಹೋಗ್ಲಿಲ್ಲ ಅವರು ಸೈಲೆಂಟ್ ಆಗೋ.
ಹಾ ಹಾ.